ಆಕಾಶವಾಣಿ ಇಂದಿನ ಆರೋಗ್ಯ ಕಾರ್ಯಕ್ರಮದಲ್ಲಿ ಮಕ್ಕಳ ಪಾಲನೆ ಪೋಷಣೆ ಮತ್ತು ಮಕ್ಕಳ ಆರೋಗ್ಯ ಶಿಬಿರ ಈ ಕುರಿತು ಶಿವಮೊಗ್ಗದ ಡಾಕ್ಟರ್ ರಾಜಾರಾಮ್ ಉಪ್ಪೂರ್ ಹಾಗೂ ಡಾಕ್ಟರ್ ಸೌಮ್ಯ ಶಂಭುಲಿಂಗ ಬಂಕೊಳ್ಳಿ ಇವರೊಂದಿಗೆ ಸಂದರ್ಶನ. ಇವರನ್ನ ಸಂದರ್ಶಿಸುತ್ತಾರೆ ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ಕೇಳುಗರೆ, ನಮ್ಮ ಮನೆಯವರ ಆರೋಗ್ಯ ನಿರ್ವಹಣೆ ಅಂತ ಬಂದಾಗ ನಮಗೆ ಚಿಂತೆಯಾಗೋದು ಮಕ್ಕಳ ಕಾಳಜಿಯಲ್ಲಿ ಅಲ್ವಾ? ಹಾಗಿದ್ದಲ್ಲಿ ಈ ಮಕ್ಕಳ ಪಾಲನೆ ಪೋಷಣೆ ಹೇಗೆ ಮಾಡೋದು, ಇದು ಏನನ್ನೆಲ್ಲ ಒಳಗೊಂಡಿದೆ, ಹಾಗೆ ಈ ಮಕ್ಕಳ ಆರೋಗ್ಯ ಶಿಬಿರದ ಕುರಿತು ಮಾತನಾಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ರಾಜಾರಾಮ್ ಉಪ್ಪೂರ್ ಅವರು ಹಾಗೂ ಡಾಕ್ಟರ್ ಸೌಮ್ಯ ಶಂಭುಲಿಂಗ ಬಂಕೊಳ್ಳಿ ಅವರು. ಡಾಕ್ಟರ್ ರಾಜಾರಾಮ್ ಉಪ್ಪೂರ್ ಅವರ ಬಗ್ಗೆ ಹೇಳೋದಾದ್ರೆ, ಇವರು ಶಿವಮೊಗ್ಗದ ಯುನಿಟಿ ಮಕ್ಕಳ ಆಸ್ಪತ್ರೆಯಲ್ಲಿ ಸಲಹೆಗಾರ ಮಕ್ಕಳ ಶಾಸ್ತ್ರಜ್ಞರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅಷ್ಟೇ ಅಲ್ಲ, ಇವರು ಶಿವಮೊಗ್ಗ ಶಾಖೆಯ ಭಾರತೀಯ ವೈದ್ಯಕೀಯ ಸಂಘದ ಖಜಾಂಚಿ ಹಾಗೂ ಭಾರತೀಯ ಮಕ್ಕಳ ಚಿಕಿತ್ಸಾ ಅಕಾಡೆಮಿಯ ಕಾರ್ಯದರ್ಶಿ ಕೂಡ ಆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ರಾಜಾರಾಮ್ ಉಪ್ಪೂರ್ ಅವರೇ.
ನಮಸ್ಕಾರ.
ಇನ್ನು ಡಾಕ್ಟರ್ ಸೌಮ್ಯ ಶಂಭುಲಿಂಗ ಬಂಕೊಳ್ಳಿ ಅವರ ಬಗ್ಗೆ ಹೇಳೋದಾದ್ರೆ, ಇವರು ಯುನಿಟಿ ಮಹಿಳಾ ಹಾಗೂ ಮಕ್ಕಳ ಆಸ್ಪತ್ರೆ ಶಿವಮೊಗ್ಗದಲ್ಲಿ ಮಕ್ಕಳ ದಂತ ವೈದ್ಯರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅಷ್ಟೇ ಅಲ್ಲ, ಇವರು ಭಾರತೀಯ ದಂತ ವೈದ್ಯಕೀಯ ಸಂಘದ ಆಜೀವ ಸದಸ್ಯರು ಕೂಡ ಆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ಸೌಮ್ಯ ಶಂಭುಲಿಂಗ ಬಂಕೊಳ್ಳಿ ಅವರೇ.
ನಮಸ್ಕಾರ.
ಮಕ್ಕಳು ಅದರಲ್ಲೂ ಈ ಬೇಸಿಗೆಗಾಲದಲ್ಲಿ ಒಂದಲ್ಲ ಒಂದು ಆರೋಗ್ಯ ಸಮಸ್ಯೆಗೆ ಈಡಾಗಿರ್ತಾರೆ. ಹಾಗಿದ್ದಲ್ಲಿ ಡಾಕ್ಟರ್ ರಾಜಾರಾಮ್ ಅವರೇ, ನಾವು ಮಕ್ಕಳಲ್ಲಿ ಸಾಮಾನ್ಯವಾಗಿ ನೋಡುವ ಕಾಯಿಲೆ ಅಥವಾ ರೋಗಗಳು ಯಾವುವು?
ಮಕ್ಕಳಲ್ಲಿ ಅಂದರೆ ಬೇಸಿಗೆಯಲ್ಲಿ ಬೇಸಿಗೆಯಲ್ಲಿ ಸಾಧಾರಣವಾಗಿ ಏನಂತ ಹೇಳಿದ್ರೆ ನೀರಿನ ತೊಂದರೆ ಇರ್ತದೆ, ಅಥವಾ ಎಲ್ಲರೂ ಪ್ರಯಾಣ ಮಾಡೋದು ಜಾಸ್ತಿ, ಅಲ್ಲಿ ಇಲ್ಲಿ ಫಂಕ್ಷನ್ಗೆ ಹೋಗೋದು ಜಾಸ್ತಿ, ಹೊರಗಡೆ ಕಲುಷಿತ ಆಹಾರ, ಕಲುಷಿತ ನೀರು, ಇದರಿಂದ ಬರುವಂಥ ಕಾಯಿಲೆಗಳು. ಎಕ್ಸಾಂಪಲ್ ಅಂತ ಹೇಳಿದ್ರೆ ಟೈಫಾಯ್ಡು ಅಥವಾ ಹೆಪಟೈಟಿಸ್ ಎ ಅಂತ ಜಾಂಡಿಸ್ ಅಂತ ಹೇಳ್ತೀವಿ, ಅಥವಾ ಕರಳು ಬೇನೆ ಅಥವಾ ಗ್ಯಾಸ್ಟ್ರೋಎಂಟೈಟಿಸ್ ಅಂತ ಹೇಳ್ತೀವಿ. ಇದು ತುಂಬಾ ಕಾಮನ್. ಅದ್ರ ಜೊತೆಗೆ ಈಗ ಸಾಧಾರಣ ಪ್ರಯಾಣ ಮಾಡುವಾಗುತ್ತೆ ತುಂಬಾ ಜನಕ್ಕೆಲ್ಲ ಎಕ್ಸ್ಪೋಸ್ ಆಗೋದ್ರಿಂದ ಗಾಳಿಯಿಂದ ಒಬ್ಬರ ಉಸಿರಿಂದ ಒಬ್ ಇನ್ನೊಬ್ಬರ ಉಸಿರಿಗೆ ಹರಡಂಥದ್ದು ಇನ್ಫ್ಲೂಯೆನ್ಸಾ ಇರ್ಬೋದು, ನ್ಯೂಮೋನಿಯಾ ಇರ್ಬೋದು, ಇದು ಕೂಡ ತುಂಬಾ ಸಾಮಾನ್ಯ.
ಡಾಕ್ಟರ್, ಈ ಟೈಫಾಯ್ಡ್ ಸಮಸ್ಯೆ ಬಗ್ಗೆ ನಮ್ಮ ಜಿಲ್ಲೆಯಲ್ಲಿ ಈ ಬಾರಿ ಬಹಳಷ್ಟು ಸಲ ಕೇಳ್ಪಟ್ವಿ. ಹಾಗಿದ್ದಲ್ಲಿ ಈ ಟೈಫಾಯ್ಡ್ ಅಂದ್ರೆ ಏನು, ಹಾಗೆ ಇದರ ರೋಗ ಲಕ್ಷಣಗಳೇನು?
ಟೈಫಾಯ್ಡ್ ಮುಂಚೆ ನಮ್ಮ ಕನ್ನಡದಲ್ಲಿ ವಿಷಮ ಶೀತ ಜ್ವರ ಅಂತ ಹೇಳ್ತಾ ಇದ್ವಿ. ಟೈಫಾಯ್ಡ್ನಲ್ಲಿ ಮೇಯ್ನ್ ಅಂತ ಹೇಳಿದ್ರೆ ಕರಳು ಮೇಯ್ನ್ ಆಗಿ ಅಫೆಕ್ಟ್ ಆಗಿರ್ತದೆ. ಕರಳಿಗೆ ತೊಂದರೆ ಕೊಡೋದು ಜಾಸ್ತಿ. ಹಾಗಾಗಿ ಊಟ ತಿಂಡಿ ಮಾಡ್ಲಿಕ್ಕಾಗಲ್ಲ, ಹಸಿವು ಆಗೋದಿಲ್ಲ, ವಿಪರೀತ ಜ್ವರ, ಬಿಟ್ಟು ಬಿಟ್ಟು ಜ್ವರ, ಚಳಿ ಜ್ವರ. ಮುಂಚೆಲ್ಲ ಚಳಿ ಜ್ವರ, ವಿಪರೀತ ಜ್ವರ ಅಂತ ಹೇಳಿದ್ರೆ ಅದಕ್ಕೋಸ್ಕರ ಟೈಫಾಯ್ಡ್ ಅಂತ ಹೇಳ್ತಾ ಇದ್ರು. ತುಂಬಾ ಕಾಡಿಸ್ತದೆ. ಅಂದ್ರೆ ಒಂದ್ ವಾರ ಆದ್ರೂ ಜ್ವರ ಕಡಿಮೆ ಆಗಲ್ಲ, ಹತ್ತು ದಿವಸ ಹದಿನೈದು ದಿವಸ ಆದ್ರೂ ಕೆಲವೊಮ್ಮೆ ಜ್ವರ ಕಡಿಮೆ ಆಗಲ್ಲ, ಏನು ತಿನ್ಲಿಕ್ಕಾಗಲ್ಲ, ಸುಸ್ತು. ಬೇರೆ ಮಾಮೂಲಿ ವೈರಲ್ ಜ್ವರ ಆದ್ರೆ ಜ್ವರ ಬಿಡ್ತಿದ್ದಂಗೆ ಮಗು ಊಟ ಮಾಡುತ್ತೆ, ತಿಂಡಿ ತಿನ್ನುತ್ತೆ, ಆಟ ಆಡುತ್ತೆ. ಬಟ್ ಇದರಲ್ಲಿ ಜ್ವರ ಬಿಟ್ಟರು ಕೂಡ ಊಟ ಗೀಟ ಮಾಡೋಕ್ಕಾಗಲ್ಲ, ಸುಸ್ತು, ಕೆಲವೊಮ್ಮೆ ಬೇದಿ, ಹೊಟ್ಟೆ ನೋವು ಇದೆಲ್ಲ ಕೂಡ ಇರ್ಬೋದು. ಮೈನ್ ಜ್ವರ, ಬೇರೆ ಏನೂ ಇಲ್ಲ, ಶೀತ ಕೆಮ್ಮು ಏನೂ ಇಲ್ಲ, ಬರೀ ಜ್ವರ, ಜ್ವರನೇ ಬಾಧಿಸೋದು ಮೈನ್.
ಹ್ಮ್
ಅದ್ರ ಜೊತೆಗೆ ಹೊಟ್ಟೆ ನೋವೆಲ್ಲ ಇರ್ಬೋದು.
ಸರಿ ಡಾಕ್ಟರ್, ಈ ಟೈಫಾಯ್ಡ್ ಅನ್ನು ತಡೆಗಟ್ಟಬಹುದಾ? ಹಾಗೆ ಈ ಸಮಸ್ಯೆ ಇದ್ದವರಿಗೆ ಚಿಕಿತ್ಸೆ ಏನಾದರೂ ಇದೆಯಾ?
ಟೈಫಾಯ್ಡ್ ಮೇಯ್ನ್ ಆಗಿ ಒಬ್ಬರಿಂದ ಒಬ್ರಿಗೆ ಹರಡೋದು ಕಲುಷಿತ ಆಹಾರ ಮತ್ತೆ ಕಲುಷಿತ ನೀರು. ಟೈಫಾಯ್ಡ್ ಬರಬಾರ್ದು ಅಂತಂದ್ರೆ ಶುದ್ಧವಾದ ಆಹಾರ ಮತ್ತೆ ಶುದ್ಧವಾದ ನೀರು, ಸಿಂಪಲ್. ಈಗ ಮುಂಚೆಲ್ಲ ಏನಾಗ್ತಿತ್ತು ಅಂತ ಹೇಳಿದ್ರೆ, ಈಗ ನಮಗೆ ಸುಯೇಜ್ ಡ್ರೈನೇಜ್ ಸಿಸ್ಟಮ್ ಎಲ್ಲ ಇರ್ತಿರ್ಲಿಲ್ಲ, ಹೊರಗಡೆ ಎಲ್ಲ ಟಾಯ್ಲೆಟ್ಗೆ ಹೋಗ್ತಾ ಇದ್ರು. ಮಲ ಮೂತ್ರ ಎಲ್ಲ ಏನಾಗ್ತಿದೆ ಅದು ನೀರಿಗೆ ಸೇರ್ಕೊಂಡು ಅದು ದೇಹಕ್ಕೆ ಎಂಟ್ರಿ ಆದ್ರೆ ಅದರಿಂದ ಕರಳು ಅಫೆಕ್ಟ್ ಆಗ್ತಿತ್ತು. ಈಗ ಎಲ್ಲ ಶುದ್ಧವಾದ ನೀರು ಆಲ್ಮೋಸ್ಟ್ ಎಲ್ಲರಿಗೂ ಸಿಗ್ತದೆ, ಶುದ್ಧವಾದ ನೀರು, ಶುದ್ಧವಾದ ಆಹಾರ.
ಮನೆ ಆಹಾರ ಮಾತ್ರ ತಿಂತೀರಾ, ಮನೆಯಿಂದನೇ ನೀರು ತೊಗೊಂಡೋಗಿ ಕುಡಿತೀರಾ ಅಂದ್ರೆ ನಿಮ್ಗೆ ಟೈಫಾಯ್ಡ್ ಬರೋದಿಲ್ಲ.
ಹ್ಮ್.
ನೀವು ಹೊರಗಡೆ ಬೀದಿ ಬದಿ ಆಹಾರ ಅಥವಾ ಹೋಟೆಲ್ ಇದು ಎಲ್ಲ ಕಡೆ ಏನು ಸರಿಯಾದ ನೀರಿನ ವ್ಯವಸ್ಥೆ ಇಲ್ಲ. ಕೆಲವೊಂದು ಹೋಟೆಲ್ ನೀರು ಕೂಡ ಚೆನ್ನಾಗಿ ಇಟ್ಕೊಂಡಿರ್ತಾರೆ, ಆದ್ರೆ ಯಾರಿಗಾರೊಬ್ರು ಟೈಫಾಯ್ಡ್ ಇದೆ, ಅಡಿಗೆ ಮಾಡೋನ್ ಟೈಫಾಯ್ಡ್ ಇದೆ, ಸೊ ಅಲ್ಲಿಂದ ಬರ್ಬೋದು.
ಹ್ಮ್.
ಹಾಗಾಗಿ ಮನೆ ಆಹಾರ, ಶುದ್ಧವಾದ ಆಹಾರ, ಶುದ್ಧವಾದ ನೀರಿದ್ರೆ ಟೈಫಾಯ್ಡ್ ಬರಲ್ಲ. ಅದ್ರ ಜೊತೆಗೆ ಎಕ್ಸ್ಟ್ರಾ ಪ್ರೊಟೆಕ್ಷನ್, ನೀವು ಬೈಕ್ ಓಡಿಸುವಾಗ ಹೆಲ್ಮೆಟ್ ಹಾಕೊಂಡಾಗ ಒಂದು ವ್ಯಾಕ್ಸಿನ್ ಹಾಕ್ಸ್ಕೋಬೇಕು. ಸೊ ಅದು ನಮಗೆ ಎಕ್ಸ್ಟ್ರಾ ಪ್ರೊಟೆಕ್ಷನ್ ಸಿಗುತ್ತೆ.
ಹ್ಮ್. ಇನ್ನು ಈ ಮಕ್ಕಳ ಆರೋಗ್ಯ ಸಮಸ್ಯೆಯ ಪಟ್ಟಿಯಲ್ಲಿ ನೀವು ಚಿಕನ್ ಪಾಕ್ಸ್ ಅನ್ನು ಕೂಡ ಉಲ್ಲೇಖಿಸಿದ್ರಿ. ಹಾಗಿದ್ದಲ್ಲಿ ಈ ಚಿಕನ್ ಪಾಕ್ಸ್ ಅಂದ್ರೇನು, ಇದು ಮಕ್ಕಳಲ್ಲಿ ಹೇಗೆ ಕಂಡು ಬರುತ್ತೆ, ಹಾಗೆ ಇದನ್ನು ತಡೆಗಟ್ಟೋದು ಹೇಗೆ?
ಚಿಕನ್ ಪಾಕ್ಸ್ ಅಂದರೆ ಅಮ್ಮ ಅಂತ ಹೇಳ್ತಾರೆ ಸಾಧಾರಣವಾಗಿ. ನೀರ್ಗುಳ್ಳೆ ಥರ ಇದು ಮೈ ಮೇಲೆ ದದ್ದು ಕಾಣಿಸ್ತದೆ, ಅದ್ರ ಜೊತೆಗೆ ಜ್ವರನೂ ಇರ್ತದೆ. ಚಿಕನ್ ಪಾಕ್ಸ್ ಮಕ್ಕಳಲ್ಲಿ ಡೇಂಜರಸ್ ಕಾಯಿಲೆ ಅಲ್ಲ. ಆ ಮುಂಚೆ ಒಬ್ಬರಿಂದ ಒಬ್ರಿಗೆ ಹರಡ್ತದೆ, ಗಾಳಿಯಿಂದನೂ ಹರಡ್ಬೋದು ಅಥವಾ ಅದ್ರ ನೀರಿನ ಗುಳ್ಳೆ ಹೊಡೆದಿನ ಅದ್ರ ನೀರು ಏನಾರ ಒಬ್ರು ಒಬ್ರು ಮುಟ್ಟಿದ್ರೆ ಅದರಿಂದನೂ ಹರಡ್ಬೋದು.
ಹ್ಮ್.
ಮುಂಚೆ ಎಲ್ಲ ಚಿಕನ್ ಪಾಕ್ಸ್ ಒಬ್ರಿಗೆ ಬಂದೋದ್ರೆ ಒಳ್ಳೇದು ಅಂತ ಫೀಲಿಂಗ್ ಇತ್ತು. ಯಾಕಂದ್ರೆ ದೊಡ್ಡವರಾದ್ಮೇಲೆ ಚಿಕನ್ ಪಾಕ್ಸ್ ಬಂದ್ರೆ ಅದು ತುಂಬಾ ಸಿವಿಯರ್ ಇರುತ್ತೆ, ಸಣ್ಣ ಮಕ್ಕಳಿಗೆ ಬಂದ್ರೆ ಒಳ್ಳೇದು.
ಹ್ಮ್.
ಸೊ ಇವತ್ತಿನ ಕಾಲಕ್ಕೆ ಚಿಕನ್ ಪಾಕ್ಸ್ ವ್ಯಾಕ್ಸಿನ್ ಹಾಕಿಸ್ಕೊಳ್ಳೋದು ಅಗತ್ಯ.
ಇದನ್ನ ಲಸಿಕೆಯಿಂದ ತಡೆಗಟ್ಟಬಹುದು ಅಂತ ನೀವು ಹೇಳ್ತಿದ್ದೀರಾ. ಇನ್ನು ಡಾಕ್ಟರ್ ರಾಜಾರಾಮ್, ಈ ಚಿಕನ್ ಪಾಕ್ಸ್ ಬಂದ ಮಕ್ಕಳಿಗೆ ಚಿಕಿತ್ಸೆ ಏನಾದರೂ ಇದೆಯಾ?
ಚಿಕನ್ ಪಾಕ್ಸ್ ವೈರಲ್ ಕಾಯಿಲೆ ಆಗಿರೋದ್ರಿಂದ ನೂರಕ್ಕೆ ತೊಂಬತ್ತರಿಂದ ತೊಂಬತ್ತೈದು ಪರ್ಸೆಂಟು ಏನೂ ಚಿಕಿತ್ಸೆ ಇಲ್ಲದೇನೆ ಗುಣ ಆಗ್ತದೆ. ಅಂದರೆ ಜ್ವರ ಇದ್ದರೆ ಜ್ವರದ ಮೆಡಿಸಿನ್ನು, ಊಟ ತಿಂಡಿ ಚೆನ್ನಾಗಿ ಕೊಡೋದು, ಹೊರಗಡೆ ಎಲ್ಲೂ ಓಡಾಡದೆ, ಯಾಕೆ ಓಡಾಡಬಾರ್ದು, ಒಬ್ಬರಿಂದ ಒಬ್ರಿಗೆ ಹರಡಬಾರ್ದು, ಅದಕ್ಕೋಸ್ಕರ.
ಹ್ಮ್.
ಅದು ಬಿಟ್ಟರೆ ಮತ್ತೆ ಗುಳ್ಳೆ ಏನಾಗಿರುತ್ತೆ ಅದು ಕೀವಾಗ್ದಂಗೆ ನೋಡ್ಕೊಳ್ಳೋದು. ಅದಕ್ಕೋಸ್ಕರ ಮುಂಚೆ ಬೇವಿನ ಎಲೆ ಹಾಕ್ಬಿಟ್ಟು ಮಲಗಿಸ್ತಾ ಇದ್ರು ಮನೆಯಲ್ಲಿ. ಸೊ ಅಷ್ಟು ಮಾಡಿದ್ರೆ ಸಾಕಾಗ್ತದೆ.
ಹ್ಮ್.
ಒಂದು ಫೈವ್ ಪರ್ಸೆಂಟ್ನವರಿಗೆ ಚಿಕನ್ ಪಾಕ್ಸ್ ನಿಮೋನಿಯಾ ಆದರೆ ಮಾತ್ರ ಎಲ್ಲ ಮೆಡಿಸಿನ್ಸ್ ಬೇಕಾಗ್ತದೆ. ಎಸೈಕ್ಲೋವಿರ್ ಅಂತ ಟ್ಯಾಬ್ಲೆಟ್ ಇದೆ, ಅದು ಬೇಕಾಗ್ತದೆ.
ಟೈಫಾಯ್ಡ್, ಚಿಕನ್ ಪಾಕ್ಸ್ನ ಬಗ್ಗೆ ನಾವು ಇಷ್ಟೊತ್ತು ಮಾತನಾಡಿದ್ವಿ. ಇನ್ನು ಈ ಹೆಪಟೈಟಿಸ್ ಎ ಬಗ್ಗೆ ಮಾತನಾಡೋದಾದ್ರೆ ಇದು ಎಷ್ಟು ಸಾಮಾನ್ಯವಾಗಿದೆ ಡಾಕ್ಟರ್, ಹಾಗೆ ಇದರ ರೋಗ ಲಕ್ಷಣಗಳೇನು?
ಹೆಪಟೈಟಿಸ್ ಎ ಅಂತ ಹೇಳಿದ್ರೆ ಜಾಂಡಿಸ್ ಕಾಯಿಲೆ ಅಂತ ಅದು ಎಲ್ಲರಿಗೂ ತಿಳ್ಕೊಂಡಿರೋಂಥದ್ದು. ಜಾಂಡಿಸ್ನಲ್ಲಿ ಸುಮಾರು ಟೈಪ್ ಇದ್ರೂ ಕೂಡ ಮಕ್ಕಳಲ್ಲಿ ಜಾಂಡಿಸ್ ಕಾಯಿಲೆ ಬರೋಂಥದ್ದು ನೈಂಟಿ ಪರ್ಸೆಂಟ್ ಹೆಪಟೈಟಿಸ್ ಎ. ಅದು ಕೂಡ ನೀರು ಮತ್ತು ಆಹಾರ, ಶುದ್ಧವಾದ ನೀರು ಶುದ್ಧವಾದ ಆಹಾರ ಇದ್ದರೆ ಹೆಪಟೈಟಿಸ್ ಎ ಬರಲ್ಲ.
ಹ್ಮ್. ಹ್ಮ್.
ಕಲುಷಿತವಾದ ನೀರು ಕಲುಷಿತವಾದ ಆಹಾರದಿಂದನೇ ಬರೋದು. ಒಬ್ಬರಿಂದ ಒಬ್ರಿಗೆ ಹರಡುತ್ತೆ. ಹಾಸ್ಟೆಲ್ ಇರ್ಬೋದು ಅಥವಾ ನೀರಿನ ತೊಂದರೆ ಇರ್ಬೋದು, ಅಂಥ ಕಡೆ ಜಾಸ್ತಿ ಇರ್ತದೆ. ಈ ವರ್ಷ ಯಾಕೋ ಏನೋ ಗೊತ್ತಿಲ್ಲ, ತುಂಬ ಟೈಫಾಯ್ಡ್ ಕೇಸ್ಗಳು, ತುಂಬ ಜಾಂಡಿಸ್ ಕೇಸ್ಗಳು. ಹೆಚ್ಚು ಕಡಿಮೆ ನಾವೊಂದು ತ್ರೀ ಫೋರ್ ಮಂತ್ಸಲ್ಲಿ ನಾವೊಂದು ಇನ್ನೂರು ಮುನ್ನೂರು ಕೇಸ್ ನೋಡ್ಬಿಟ್ಟಿದ್ದೀವಿ.
ಹ್ಮ್.
ಅದು ನನ್ನ ಒಬ್ಬನ ಅಭಿಪ್ರಾಯ ಅಲ್ಲ, ಸುಮಾರು ಜನ ಮಕ್ಕಳನ್ನ ತಜ್ಞರಿಗೆ ಕೇಳಿದಾಗಲೂ ಕೂಡ ಟೈಫಾಯ್ಡು ಮತ್ತು ಹೆಪಟೈಟಿಸ್ ಎ ತುಂಬ ಕಾಮನು. ಎಲ್ಲೋ ಒಂದು ಕಡೆ ನೀರಿನ ತೊಂದರೆ ಆಗಿದೆ ಅಥವಾ ಆಹಾರ ತೊಂದರೆ ಆಗಿದೆ, ಹಾಗಾಗಿ ಇದನ್ನು ಹಾಕ್ಸ್ಕೋಬೇಕು.
ಹ್ಮ್.
ಹೆಪಟೈಟಿಸ್ ಎ ನೂರಲ್ಲಿ ತೊಂಬತ್ತೊಂಬತ್ತು ಜನಕ್ಕೆ ಸೀರಿಯಸ್ ಕಾಯಿಲೆ ಮಾಡಲ್ಲ. ಆದರೆ ಮಗು ಊಟ ತಿಂಡಿ ಮಾಡೋಕ್ಕಾಗಲ್ಲ, ವಾಂತಿ ಆಗೋದು, ಕಣ್ಣಲ್ಲಿ ಜಾಂಡಿಸು, ಕೆಲವೊಮ್ಮೆ ಹತ್ತು ಪಾಯಿಂಟ್ ಹದಿನೈದು ಪಾಯಿಂಟು ತುಂಬ ಜಾಂಡಿಸೆಲ್ಲ ಆಗುತ್ತೆ, ಗಾಬರಿ ಪಡಿಸುತ್ತೆ.
ಹ್ಮ್.
ಇವೆಲ್ಲ ಸಿಂಪಲ್. ಏನಂದರೆ ನಾವು ನರಳೋದು, ಆಸ್ಪತ್ರೆಗೆ ಅಡ್ಮಿಟ್ ಮಾಡೋದು ಕಾಯಿಲೆ ಬೇಕಾ ಕ್ವಶನ್. ಬೇಡ ಅಂತ ಹೇಳಿದ್ರೆ ವ್ಯಾಕ್ಸಿನ್ ಹಾಕ್ಸ್ಕೊಳ್ಳಿ ಮತ್ತು ಈ ಪ್ರಿಕಾಷನ್ಸ್ ತೊಗೊಳ್ಳಿ.
ಡಾಕ್ಟರ್ ರಾಜಾರಾಮ್, ಈ ಹೆಪಟೈಟಿಸ್ ಎನ ತಡೆಗಟ್ಟುವಿಕೆ ಹಾಗೆ ಇದರ ಚಿಕಿತ್ಸೆ ಬಗ್ಗೆ ನಮ್ಮ ಕೇಳುಗರಿಗೆ ತಿಳಿಸಿ.
ಹೆಪಟೈಟಿಸ್ ಎ ಮತ್ತು ಟೈಫಾಯ್ಡ್ ಎರಡರದ್ದು ಹರಡೋದು ಒಂದೇ ರೀತಿ, ನೀರು ಮತ್ತು ಆಹಾರ.
ಕಲುಷಿತವಾದ ನೀರು, ಕಲುಷಿತವಾದ ಆಹಾರ. ನಾವು ಕಾದಾರಿಸಿದ ನೀರು ಅಥವಾ ಫಿಲ್ಟರ್ ನೀರು ಕುಡಿದ್ರೆ ನಮಗೆ ಬರೋದಿಲ್ಲ, ಅಥವಾ ಮನೆ ಊಟ ತಿಂಡಿ ಆದ್ರಿಂದ ಬರೋದಿಲ್ಲ. ಈಗ ಯಾರಿಗಾರೊಬ್ರಿಗೆ ಹೆಪಟೈಟಿಸ್ ಎ ಇರುತ್ತೆ ಅಥವಾ ಯಾರಿಗಾರೊಬ್ರಿಗೆ ಟೈಫಾಯ್ಡ್ ಇದೆ, ಅವ್ರದ ಮಲ ಮೂತ್ರ ಅಥವಾ ಏನೋ ಶರೀರದ ನೀರು ಏನಿದೆ ಇನ್ನೊಂದಕ್ಕೆ ಸೇರಿದ್ರೆ ಆಗುತ್ತೆ. ಈಗ ನೀರು, ಹರಿಯೋ ನೀರು ನದಿಗೆ ಯಾರೋ ಹೋಗಿ ಅಲ್ಲಿ ಟಾಯ್ಲೆಟ್ ಮಾಡ್ತಾರೆ ಅಥವಾ ಅಲ್ಲಿ ಹೋಗಿ ಇದು ಮಾಡ್ಕೊತಾರೆ, ಆ ನೀರನ್ನ ಎಲ್ಲ ಊರಿನವರೆಲ್ಲ ಕುಡಿತಾರೆ. ಬಟ್ ಯೂಶಲಿ ಏನಾಗುತ್ತೆ ಅಂದರೆ ಫಿಲ್ಟರ್ ಸಿಸ್ಟಮ್ಮು, ನಮ್ಮಲ್ಲಿ ಪ್ಯೂರಿಫಿಕೇಷನ್ ಸಿಸ್ಟಮ್ ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಇದ್ದರೆ ಇದು ಬರಬಾರ್ದು. ಅದು ಕೆಲವೊಮ್ಮೆ ಏನೋ ವ್ಯತ್ಯಾಸ ಆಗಿರುತ್ತೆ, ಏನೋ ಹಾಳಾಗಿರ್ತದೆ. ಅದು ಕರೆಕ್ಟಾಗಿ ನೀವು ಶುದ್ಧವಾದ ನೀರು, ಶುದ್ಧವಾದ ಆಹಾರ ತಗೊಳ್ತೀರಾ, ಹೊರಗಡೆ ಕಲುಷಿತವಾದ ಆಹಾರ ಅಥವಾ ಕಲುಷಿತವಾದ ನೀರು ತಗೊಳ್ಳೋದಿಲ್ಲ ಅಂತ ಹೇಳಿದ್ರೆ ಬರೋದಿಲ್ಲ. ಜೊತೆಗೆ ವ್ಯಾಕ್ಸಿನ್ ಹಾಕೊಟ್ರೆ ಪ್ಲಸ್ ಪಾಯಿಂಟ್. ಈಗ ಯಾವುದೋ ಬೇರೆ ಬೆಂಗಳೂರಿಗೆ ಹೋಗ್ತೀರಾ, ಮೈಸೂರಿಗೆ ಹೋಗ್ತೀರಾ, ಬಾಂಬೆಗೆ ಹೋಗ್ತೀರಾ, ಅಲ್ಲೆಲ್ಲ ಕಡೆನೂ ನಾವು ಫಾಲೋ ಮಾಡ್ಲಿಕ್ಕಲ್ಲ. ಎಲ್ಲೋ ಒಂದು ಕಡೆ ತಿನ್ಬೇಕಾಗತ್ತೆ, ಯಾವುದೋ ಒಂದು ಫಂಕ್ಷನ್ಗೆ ಹೋಗ್ತೀರಾ, ಸೊ ಹೊರಗಡೆ ಆಹಾರ ತಿಂದರೆ ಆವಾಗ ಅನಿವಾರ್ಯ ಆಗುತ್ತೆ. ಅಂಥ ಟೈಮಲ್ಲಿ ಬರೋ ಚಾನ್ಸಸ್ ಇರೋದ್ರಿಂದ ವ್ಯಾಕ್ಸಿನ್ ತೊಗೋಬೇಕು. ಆದಷ್ಟು ಮನೆ ಆಹಾರ ತೊಗೊಳ್ಳಿ, ಮನೆಯಿಂದನೇ ನೀರು ತೊಗೊಂಡೋಗಿ, ಆದಷ್ಟು ಪ್ಯಾಕೆಟ್ ಫುಡ್ ತೊಗೊಳ್ಳಿ, ಫ್ರೆಶ್ ಫುಡ್ ತೊಗೊಳ್ಳಿ.
ಹ್ಮ್ ಸರಿ ಡಾಕ್ಟರ್, ಇನ್ನು ಈ ಇನ್ಫ್ಲುಯೆನ್ಸಾ ರೋಗದ ಬಗ್ಗೆನೂ ಕೂಡ ನಾವು ಬಹಳಷ್ಟು ಸಲ ಕೇಳ್ಪಟ್ವಿ, ಇದರ ಬಗ್ಗೆ ನಮಗೆ ಸಂಪೂರ್ಣ ಮಾಹಿತಿ ನೀಡಿ.
ಇನ್ಫ್ಲೂಯೆನ್ಸಾ ತುಂಬ ಜನಕ್ಕೆ ಹಂದಿ ಜ್ವರ ಅಂತಲೇ ಪರಿಚಯ. ಹಂದಿ ಜ್ವರ, ಹಕ್ಕಿ ಜ್ವರ. ಓಕೆ, ಎಲ್ಲರೂ ಕೋವಿಡ್ ಬಗ್ಗೆ ಎಲ್ಲರನ್ನೂ ಎದುರಿಸಿದ್ರು. ಆದರೆ ಕೋವಿಡ್ ಅಷ್ಟೇ ಸಿವಿಯರ್ ಆಗಿ, ಕೋವಿಡ್ ಅಷ್ಟೇ ತೊಂದರೆ ಕೊಡೋದು, ಕೆಲವೊಮ್ಮೆ ಅದಕ್ಕಿಂತ ಜಾಸ್ತಿ ತೊಂದರೆ ಕೊಡೋದು ಇನ್ಫ್ಲೂಯೆನ್ಸಾ. ಈಗ ಇದರಲ್ಲಿ ಇಷ್ಟೇ ಇದೆ, ಕೋವಿಡ್ ಆಗಲಿ ಇನ್ಫ್ಲೂಯೆನ್ಸಾ ಆಗಲಿ ನೂರಲ್ಲಿ ತೊಂಬತ್ತೈದು ಜನಕ್ಕೆ ಏನೂ ತೊಂದರೆ ಆಗಲ್ಲ, ಮಾಮೂಲಿ ಶೀತ ಕೆಮ್ಮು ಜ್ವರ ಅಷ್ಟೇ ಬರೋದು. ಆದರೆ ಐದು ಪರ್ಸೆಂಟ್ ಅಥವಾ ನೂರಲ್ಲಿ ಮೂರು ಜನಕ್ಕೆ ಸಿವಿಯರ್ ಆಗುತ್ತೆ. ಆಲ್ಮೋಸ್ಟ್ ಫಾರಿನ್ ಕಂಟ್ರೀಸ್ನಲ್ಲಿ almost seventy percent of the admissions ಇನ್ಫ್ಲೂಯೆನ್ಸಾದಿಂದ ಇದೆ. Travelling, airport, railway station, bus stand, ಎಲ್ಲೆಲ್ಲಿ ಜನ ಜಂಗುಳಿ ಇರುತ್ತೆ ಅಲ್ಲಿ ಒಬ್ಬರು ಉಸಿರಿಂದ ಇನ್ನೊಬ್ಬರ ಉಸಿರಿಗೆ ಹರಡುತ್ತೆ. ಒಬ್ಬರು ಇನ್ಫ್ಲೂಯೆನ್ಸಾ ಇದ್ದರೆ ತುಂಬ ಫಾಸ್ಟಾಗಿ ಹರಡ್ತದೆ ಅದು. ಒಂದು ಹತ್ತು ನಿಮಿಷ ಜೊತೆಗಿದ್ರೆ ಸಾಕು, ಕೆಮ್ಮಿದ್ರೆ ಸೀನಿದ್ರೆ ಸೇಮ್ ಕೋವಿಡ್ ಥರನೇ. ಈಗ ನೂರಲ್ಲಿ ಮೂರು ಜನ ಕಾಲ ಏನು ತೊಂದರೆ ಇಲ್ಲ ಅಂತ ಅನ್ಕೋಬೋದು, ಬಟ್ ನೂರಲ್ಲಿ ಮೂರು ಅಂದರೆ ಆ ಮೂರು ಜನಕ್ಕೆ ಇದು ಹಂಡ್ರೆಡ್ ಪರ್ಸೆಂಟ್ ಹಾಸ್ಪಿಟಲ್ ಅಡ್ಮಿಷನ್. ನೂರಲ್ಲಿ ಮೂರು ಪರ್ಸೆಂಟ್ ಅಂದರೆ ನೂರು ಮಕ್ಕಳಲ್ಲಿ ಮೂರು ಮಕ್ಕಳು ನಮ್ಮವರು ಆಗಿರ್ಬೋದು, ಆಯಿತಾ? ಸೊ ಇದು ಮತ್ತೆ ಇನ್ನೊಂದು ಏನಾದರೂ ಸಿಂಪಲ್, ಇದೆಲ್ಲದ್ರಿಗೆ ಸಿಂಪಲ್ ಇಷ್ಟೇ ಇದೆ. ವ್ಯಾಕ್ಸಿನ್ ತೊಗೊಂಡ್ರೆ ನಾವು ಇದನ್ನು ಪ್ರಿವೆಂಟ್ ಮಾಡ್ಬೋದು, ಅಥವಾ ಮಾಸ್ಕ್ ಹಾಕೋದ್ರಿಂದ ನಾವು ಪ್ರಿವೆಂಟ್ ಮಾಡ್ಬೋದು, ಕೈ ತೊಳೆಯೋದ್ರಿಂದ ಪ್ರಿವೆಂಟ್ ಮಾಡ್ಬೋದು. ಅಂದರೆ ಅದನ್ನು ಯಾಕೆ ಮಾಡಬಾರ್ದು? ಸೊ ಸಣ್ಣ ರೀತಿಯಲ್ಲಿ ಬಂದು ಹೋದರೆ ಒಳ್ಳೇದು. ನಮಗೆ ಆ ವೈರಸ್ ಡೋಸ್ ನಮ್ಮ ಬಾಡಿಗೆ ಎಂಟ್ರಿ ಆಗೋದನ್ನ ತಡೆಗಟ್ಟಿದ್ರೆ ನಮ್ಗೆ ಸಣ್ಣ ಮಟ್ಟಿಗೆ ಬಂದೋಗ್ತದೆ. ಸೊ ಹಾಗಾಗಿ ಇದನ್ನೆಲ್ಲ ಪ್ರಿಕಾಷನ್ಸ್ ತಗೋಬೇಕು.
ಡಾಕ್ಟರ್, ನೀವು ಇಷ್ಟೊತ್ತು ಹೇಳಿದ ಈ ಎಲ್ಲ ಸಮಸ್ಯೆಗಳನ್ನು ತಡೆಗಟ್ಟಲಿಕ್ಕೆ ಲಸಿಕೆ ಹಾಕಿಸೋದು ಅಂದ್ರಲ್ಲ, ನಿಜವಾಗಿಯೂ ಅದರ ಅಗತ್ಯತೆ ಇದೆಯಾ? ಹಾಗೆ ಈ ಲಸಿಕೆಗಳನ್ನು ಹಾಕಿಸೋದು ಸುರಕ್ಷಿತನಾ? ಇದರಿಂದ ನಮ್ಮ ದೇಹದ ಮೇಲೆ ಏನು ಪರಿಣಾಮ ಆಗೋಲ್ವಾ?
ಲಸಿಕೆಗಳು ತೊಂಬತ್ತೊಂಬತ್ತು ಪರ್ಸೆಂಟು ಸಿವಿಯರ್ ಅಥವಾ ತುಂಬ ಕಾಂಪ್ಲಿಕೇಶನ್ಸ್ ಆಗಲ್ಲ. ಎಲ್ಲೋ ಲಕ್ಷಕ್ಕೊಬ್ಬರಿಗೆ ಆಗ್ಬೋದು, ಆಗದೇ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಅಂದರೆ ರಿಯಾಕ್ಷನ್ ರಿಯಾಕ್ಷನ್ ಯಾವುದಕ್ಕೂ ಆಗ್ಬೋದು, ಎಗ್ಗಿಗೂ ಆಗ್ಬೋದು, ಹಾಲು ಕುಡಿದ್ರೂ ಆಗ್ಬೋದು. ಅಂದರೆ ಹೈಪರ್ ಸೆನ್ಸಿಟಿವ್ ಅಂತೀವಿ ಅದಕ್ಕೆ. ಸೊ ಈಗ ಕೆಲವೊಂದು ಲಸಿಕೆ ತಯಾರಿಸುವಾಗ ಎಗ್ಗು ಅಥವಾ ಮಿಲ್ಕು ಆ ಥರ ಏನೋ ಒಂದು ಐಟಮಿಗೆ ಆಗ್ಬೋದು. ಆದರೆ ಆಸಚ್ ರಿಯಾಕ್ಷನ್ ಲಸಿಕೆಗಳಿಗಾಗಲ್ಲ. ಆಲ್ಮೋಸ್ಟ್ ಹತ್ತು ವರ್ಷ ಐದು ವರ್ಷ ಎಲ್ಲ ಸಾವಿರಾರು ಜನಕ್ಕೆ ಕೊಟ್ಟು ಏನು ತೊಂದರೆ ಆಗಿಲ್ಲ ಅಂತ ಗೊತ್ತಾದ ಮೇಲೇ ಇದನ್ನು ಎಲ್ಲರಿಗೂ ಕೊಡ್ತಾರೆ. ಪ್ರತ್ಯೇಕ ಮಕ್ಕಳಿಗೆ ತುಂಬ ಪ್ರಿಕಾಷನ್ಸ್ ತಗೋತಾರೆ. ಲಸಿಕೆಗಳು ಸೇಫ್, ಸೋಫಾರ್ ಡೆತ್ಗಳಂತೂ ಆಗೋದಿಲ್ಲ.
ಆದರೆ ಸಣ್ಣ ಪುಟ್ಟ ಜ್ವರ, ಕಾಲು ನೋವು ಇವೆಲ್ಲ ಆಗ್ತದೆ. ಸೊ ಲಸಿಕೆಗಳು ತಗೊಳ್ಳೋದ್ರಿಂದ ನಾವು ನರಳೋದು ತಪ್ಪುತ್ತೆ. ಯಾರಿಗೂ ಈಗ ಸ್ಕೂಲ್ ತಪ್ಪಿಸ್ಕೊಳ್ಳೋದು, ಇದು ತಗೊಳ್ಳೋದು, ಅಥವಾ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗೋದು, ಇಂಜೆಕ್ಷನ್ಸ್ ತಗೊಳ್ಳೋದು, ಗ್ಲೂಕೋಸ್ ಹಾಕ್ಸ್ಕೊಳ್ಳೋದು ಯಾರಿಗೂ ಅಗತ್ಯ ಇಲ್ಲ ಅಂತ ನನ್ನ ಅಭಿಪ್ರಾಯ.
ಸರಿ ಡಾಕ್ಟರ್, ಇನ್ನು ಸರ್ಕಾರಿ ವೇಳಾಪಟ್ಟಿಯಲ್ಲಿರುವ ಲಸಿಕೆಗಳು ಯಾವುವು? ಅದಷ್ಟನ್ನು ಹಾಕಿಸಿದ್ರೆ ಸಾಕಾ ಅಥವಾ ಖಾಸಗಿ ವಲಯದಲ್ಲಿ ಲಭ್ಯವಿರುವ ಲಸಿಕೆಗಳನ್ನು ಹಾಕಿಸಬೇಕಾ? ಇದರ ಬಗ್ಗೆ ವಿವರವಾಗಿ ಹೇಳಿ.
ಈಗ ಪ್ರಪಂಚದಲ್ಲಿ ಈಗ ಡೆವಲಪ್ ಮೋಸ್ಟ್ ಎಲ್ಲರೂ ಮುಂದುವರೆದ ದೇಶ ಅಂತ ಹೇಳ್ತಿರೋ ಅಮೇರಿಕಾ ಮತ್ತು ಇಂಗ್ಲೆಂಡ್ ಅಥವಾ ಗಲ್ಫ್ ಕಂಟ್ರೀಸ್ನಲ್ಲಿ ಇವೆಲ್ಲ ವ್ಯಾಕ್ಸಿನ್ಸ್ ಹಾಕ್ತಾರೆ.
ಹ್ಮ್
ಟೈಫಾಯ್ಡ್ ಇರ್ಬೋದು, ಫ್ಲೂ ಇರ್ಬೋದು, ಹೆಪಟೈಟಿಸ್ ಇರ್ಬೋದು, ಇನ್ಕ್ಲೂಡಿಂಗ್ ಬ್ರೈನ್ ಫೀವರ್ ಅಂತ.
ಹ್ಮ್
ಇವಾವುದು ಸರ್ಕಾರಿ ವೇಳಾಪಟ್ಟಿಯಲ್ಲಿ ಇಲ್ಲ. ಸರ್ಕಾರಿ ವ್ಯಾಕ್ಸಿನ್ ಪಟ್ಟಿಯಲ್ಲಿ ಏನಾಗುತ್ತೆ ಅಂದರೆ, ಯಾವುದು ವ್ಯಾಕ್ಸಿನ್ ಕೊಟ್ಟರೆ ಜಾಸ್ತಿ ಎಫೆಕ್ಟಿವ್, ಜಾಸ್ತಿ ಡೆತ್ ಪ್ರಿವೆಂಟ್ ಮಾಡ್ಬೋದು ಅಂಥದಕ್ಕೆ ಅವರು ಪ್ರಯಾರಿಟಿ ಕೊಡ್ತಾರೆ.
ಹ್ಮ್
ಗೌರ್ಮೆಂಟ್ ಬಜೆಟ್, ಫಂಡಿಂಗ್ ಅದರದ್ದೇ ಆದ ಒಂದು ಅವ್ರದ್ದು ಲಿಮಿಟೇಷನ್ಸ್ ಇರ್ತದೆ. ಕೆಲವೊಂದು ವ್ಯಾಕ್ಸಿನ್ಸು ಹಾಕಿಸ್ಕೊಂಡ್ರೆ ಒಳ್ಳೇದು. ನಮ್ಮ ಮಗುಗೆ ಪ್ರೊಟೆಕ್ಷನ್ ಬೇಕಾ, ಹಾಕಿಸ್ಕೊಳ್ಳಿ.
ಹ್ಮ್
ಎಲ್ಲದೂ ನಾವು ಸರ್ಕಾರನೇ ಮಾಡಬೇಕು ಅಂತೇಳಿ ನಾವು ಕಾಯ್ಲಿಕ್ಕಾಗಲ್ಲ. ಸರ್ಕಾರದ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಪ್ರತಿ ವರ್ಷ, ಪ್ರತಿ ಎರಡು ಮೂರು ವರ್ಷ ಹೊಸ ಹೊಸ ವ್ಯಾಕ್ಸಿನ್ ಅವರು ವೇಳಾಪಟ್ಟಿಗೆ ಹಾಕ್ತಿದ್ದಾರೆ. ಪ್ರಾಬಬಲಿ ಇನ್ನೊಂದು ಎರಡು ಮೂರು ವರ್ಷ ಅಥವಾ ಇನ್ನೊಂದು ಐದು ವರ್ಷದಲ್ಲಿ ಇದೆಲ್ಲ ವ್ಯಾಕ್ಸಿನ್ ಬರ್ಬೋದು. ಆದರೆ ಇನ್ನು ಐದಾರು ವರ್ಷ ನಮ್ಮ ಮಗು ಸೇಫ್ ಆಗಿರಬೇಕು ಅಂದರೆ ಇದು ಹಾಕಿಸ್ಕೊಳ್ಳೋದು ಒಳ್ಳೇದು.
ಹ್ಮ್. ಇನ್ನು ಡಾಕ್ಟರ್, ಈ ಹಿಂದೆ ನೀವು ರಕ್ತಹೀನತೆಯನ್ನು ಕೂಡ ಪಟ್ಟಿ ಮಾಡಿದ್ರಿ. ಹೀಗಂದ್ರೇನು? ಹಾಗೆ ರಕ್ತಹೀನತೆ ಯಾಕಾಗತ್ತೆ? ಇದನ್ನು ತಡೆಗಟ್ಟೋದು ಹೇಗೆ?
ರಕ್ತಹೀನತೆ ಅಂತ ಹೇಳಿದ್ರೆ ನಮ್ಮ ಶರೀರದಲ್ಲಿ ಹಿಮೋಗ್ಲೋಬಿನ್ ಅಥವಾ ಆರ್ ಬಿ ಸಿ ಅಂತ ಹೇಳ್ತೀವಿ, ಕೆಂಪು ರಕ್ತ ಕಣಗಳು ಕಡಿಮೆ ಆಗೋದು. ರಕ್ತಹೀನತೆ ಸಾಧಾರಣವಾಗಿ ನೂರಲ್ಲಿ ತೊಂಬತ್ತು ಪರ್ಸೆಂಟು ಫುಡ್ಡಿಂದ ಬರೋದು, ನ್ಯೂಟ್ರಿಷನಲ್. ಈಗ ಕಬ್ಬಿಣಾಂಶ ಕೊರತೆ ಇರ್ಬೋದು, ಅಥವಾ ವಿಟಮಿನ್ ಬಿ ಟ್ವೆಲ್ ಕೊರತೆ ಇರ್ಬೋದು, ಅಥವಾ ಫೋಲಿಕ್ ಆಸಿಡ್ ಕೊರತೆ ಇರ್ಬೋದು, ಇದರಿಂದ ಬರ್ತದೆ. ಆದರೆ ಇನ್ನು ಟೆನ್ ಪರ್ಸೆಂಟ್ ಏನಿದೆ ಅದು ಕಾಯಿಲೆಯಿಂದ ಬರುತ್ತೆ. ಈಗ ಕಬ್ಬಿಣಾಂಶ ಕೊರತೆ ಯಾಕಾಗುತ್ತೆ ಅಂದರೆ ಫುಡ್ನಲ್ಲಿ ಇರೋದಿಲ್ಲ, ಕಬ್ಬಿಣಾಂಶ ಇಲ್ಲ. ಈಗ ಎಲ್ಲರೂ ಜಂಕ್ ಫುಡ್ ತಿಂತಾರೆ, ಬ್ರೆಡ್ ತಿಂತಾರೆ, ಬಿಸ್ಕೆಟ್ ತಿಂತಾರೆ, ಐರನ್ ಅಂಶ ಇರೋದೇ ಇಲ್ಲ. ಕೆಲವೊಂದು ಹೆಣ್ಮಕ್ಳಿಗೆ ಪೀರಿಯಡ್ ಶುರು ಆದಮೇಲೆ ಆ ರಕ್ತ ತಿಂಗಳ ತಿಂಗಳ ಹೋಗೋದ್ರಿಂದ ಆ ಕಬ್ಬಿಣ ಅದರಲ್ಲಿ ಹೋಗಿರ್ತದೆ. ಅದನ್ನು ನಾವು ಫುಡ್ನಲ್ಲಿ ತೊಗೊಳ್ಲಿಕ್ಕೆ ಕಷ್ಟ ಆಗ್ತದೆ. ಆವಾಗ ನಾವು ಕೆಲವೊಮ್ಮೆ ಐರನ್ ಟ್ಯಾಬ್ಲೆಟ್ ತೊಗೋಬೇಕು. ಈಗ ರೆಗ್ಯುಲರಾಗಿ ಡಾಕ್ಟರ್ ಹತ್ರ ಹೋದರೆ ಇವೆಲ್ಲ ತೊಂದರೆಗಳು ಬರೋದಿಲ್ಲ. ಸಿಂಪಲ್, ಸಂಕಟ ಬಂದಾಗ ವೆಂಕಟರಮಣ ಅಲ್ಲ, ಕಾಯಿಲೆ ಬರೋಕ್ಕಿಂತ ಮೊದಲು ಚೆಕಪ್ಪಿಗೆ ಅಂತ ಹೋದರೆ ಇವೆಲ್ಲ ಬರಲ್ಲ.
ಹ್ಮ್
ಮತ್ತು ಇನ್ನು ಕೆಲವೊಂದು ಹಾಗೆ ಆಗ್ತದೆ. ಈಗ ಮಗು ಒಂದು ಕೆ ಜಿ ಇತ್ತು ಹುಟ್ಟುವಾಗ, ಒಂದೂವರೆ ಕೆ ಜಿ ಇತ್ತು, ಎರಡು ಕೆ ಜಿ ಇತ್ತು, ಡೇಟ್ಗಿಂತ ಮುಂಚೆ ಹುಟ್ಟಿದೆ ಅಂಥ ಮಗುಗೆಲ್ಲ ಕರೆಕ್ಟಾಗಿ ನಾವು ಒಂದು ತಿಂಗಳಿಂದ ಅಥವಾ ಆರು ತಿಂಗಳಿಂದ ಎಲ್ಲ ಐರನ್ ಟಾನಿಕ್ ಎಲ್ಲ ಕೊಟ್ಟಿದ್ರೆ ಈ ಸಮಸ್ಯೆಗಳು ಬರಲ್ಲ.
ಹ್ಮ್
ಕೆಲವೊಂದು ಕಾಯಿಲೆಯಿಂದನೂ ಕೂಡ ಅನಿಮಿಯಾ ಬರುತ್ತೆ. ಈಗ ಬೋನ್ ಮ್ಯಾರೋ ಪ್ರೊಡಕ್ಷನ್ ಪ್ರಾಬ್ಲಮ್ ಇದೆ, ಅಥವಾ ಡಿಸ್ಟ್ರಕ್ಷನ್ನು, ಕೆಲವೊಂದು ಈ ಡೆಂಗು ಹಿಂಗ ಅಂತ ಕಾಯಿಲೆಗಳು ಬಂತು, ಆವಾಗಲೂ ಕೂಡ ಆಗ್ತದೆ. ಅದು ಕಡಿಮೆ, ಬಟ್ ನೂರಕ್ಕೆ ತೊಂಬತ್ತರಿಂದ ತೊಂಬತ್ತೈದು ಪರ್ಸೆಂಟು ಕರೆಕ್ಟಾಗಿ ನ್ಯೂಟ್ರಿಷನಲ್ ಫುಡ್ಡು ಎಲ್ಲ ತೊಗೊಂಡ್ರೆ ಬರೋದಿಲ್ಲ.
ಡಾಕ್ಟರ್ ರಾಜಾರಾಮ್ ಅವರೇ, ಈ ರಕ್ತಹೀನತೆ ಇರುವ ಮಕ್ಕಳಿಗೆ ಚಿಕಿತ್ಸೆ ಏನಾದರೂ ಇದೆಯಾ? ಇದರ ಬಗ್ಗೆ ಭಾರತೀಯ ಮಕ್ಕಳ ಚಿಕಿತ್ಸಾ ಅಕಾಡೆಮಿಯ ಈ ವರ್ಷದ ಉದ್ದೇಶವೇನಾಗಿದೆ?
ಈ ವರ್ಷ ಆ್ಯಕ್ಚುಲಿ ನಮ್ಮ I A P ಅಂದರೆ ಇಂಡಿಯನ್ ಅಕಾಡೆಮಿ ಆಫ್ ಪೀಡಿಯಾಟ್ರಿಕ್ಸ್ ಮಕ್ಕಳ ವಿಭಾಗ ಅವ್ರದ್ದು ಇದೇನಂತ ಹೇಳಿದ್ರೆ, ಸಣ್ಣ ಮಕ್ಕಳು ರಕ್ತಹೀನತೆಯಿಂದ ಬಳಲಬಾರ್ದು.
ಹ್ಮ್
ಈ ರಕ್ತಹೀನತೆ ಇರೋದ ಮಗು ಯಾವಾಗಲೂ ಸುಸ್ತಾಗಿರ್ತದೆ, ಚಟುವಟಿಕೆ ಕಡಿಮೆ ಇರ್ತದೆ, ಓದೋದ್ರಲ್ಲಿ ಕಡಿಮೆ ಇಂಟ್ರೆಸ್ಟ್ ಇರ್ತದೆ.
ಹ್ಮ್ ಹ್ಮ್
ಆಲ್ಮೋಸ್ಟ್ ಮೂವತ್ತರಿಂದ ನಲವತ್ತು ಪರ್ಸೆಂಟ್ವರೆಗೆ ಸ್ಕೂಲ್ ಗೋಯಿಂಗ್ ಚಿಲ್ಡ್ರನ್ಸ್ ಇರ್ಬೋದು, ಒಂದು ವರ್ಷದೊಳಗಿನ ಮಕ್ಕಳಿಗೆ ಇದೆ ರಕ್ತಹೀನತೆನ ಕಂಪ್ಲೀಟ್ ಆಗಿ ನಿವಾರಿಸಬೇಕು ಅಂತೇಳಿ ಎಲ್ಲ ಇದು ಥ್ರೂಔಟ್ ಇಂಡಿಯಾ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಕರೆಕ್ಟಾಗಿ ಅದನ್ನು ಟ್ರೀಟ್ಮೆಂಟ್ ಮಾಡಿದ್ರೆ ನಾವು ರಕ್ತಹೀನತೆನ ನೂರಕ್ಕೆ ನೂರು ತಡೆಗಟ್ಬೋದು ಅಥವಾ ನಿವಾರಿಸ್ಬೋದು. ಬೈ ಬೈ ಅನಿಮಿಯಾ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಅಂದರೆ ಅನಿಮಿಯಾಗೆ ಟಾಟಾ ಮಾಡೋಣ, ನಮ್ಮ ಮಕ್ಕಳಿಗೆ ಅನಿಮಿಯಾ ಬೇಡ. ಇದು ನಮ್ಮ ಮೇಯ್ನ್ ಈ ವರ್ಷದ್ದು ಈ ಗುರಿ ಇಟ್ಕೊಂಡಿದ್ದೀವಿ. ಇದು ನಮ್ಮ ಅದಕ್ಕೋಸ್ಕರ ಎಲ್ಲರೂ ಪ್ರಯತ್ನ ಮಾಡ್ತಿದ್ವಿ. ಸಾರ್ವಜನಿಕರು ಕೂಡ ಇದು ಕೈ ಜೋಡಿಸಿದ್ರೆ ಇದು ಹಾಗೇ ಆಗುತ್ತೆ.
ಇಷ್ಟೊತ್ತು ಮಕ್ಕಳ ವೈದ್ಯಕೀಯ ಸಮಸ್ಯೆಗಳಾಯಿತು. ಇನ್ನು ಡಾಕ್ಟರ್ ಸೌಮ್ಯ ಅವರೇ, ಮಕ್ಕಳಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಹಲ್ಲಿನ ಸಮಸ್ಯೆಗಳು ಯಾವುವು, ಇದರ ಬಗ್ಗೆ ಹೇಳಿ.
ಮಕ್ಕಳ ದಂತ ಸಮಸ್ಯೆಗಳು ವಯಸ್ಸಿನ ಅನುಗುಣವಾಗಿ ನೋಡಬಹುದು. ಸಾಮಾನ್ಯವಾಗಿ ಇದನ್ನು ಲಿಸ್ಟ್ ಮಾಡಬೇಕು ಅಂದರೆ, ಈಗ ಶಾಲೆಗೆ ಹೋಗುವ ಮಕ್ಕಳಲ್ಲಿ ಸಾಮಾನ್ಯವಾಗಿ ಕಂಡುಬರುವ ತೊಂದರೆ ಹೇಳ್ಬಹುದು ಅಂದರೆ ಹಲ್ಲು ಹುಳುಕು, ಊಟ ಮಾಡುವಾಗ ಹಲ್ಲಲ್ಲಿ ನೋವು, ಮಲಗಿರುವಾಗ ಹಲ್ಲು ನೋವು, ಹಾಗೆ ಶಾಲೆಗೆ ಹೋಗುವ ಮಕ್ಕಳಲ್ಲಿ ಹಲ್ಲು ನೋವು ಕಂಡುಬರ್ತದೆ. ಎರಡನೇದಾಗಿ ಹಲ್ಲು ನೋವಿಂದಾಗಿ ಬಾವು ಊತ ಕಂಡುಬರುತ್ತದೆ. ಹಾಗೂ ಮೂರನೇದಾಗಿ ಹಾಲು ಹಲ್ಲು ಬಿದ್ದ ನಂತರ ಶಾಶ್ವತ ಹಲ್ಲು ತಡವಾಗಿ ಹುಟ್ಟುವುದು ಅಥವಾ ಹುಟ್ಟದೆ ಒಸಡು ದಪ್ಪ ಆಗುವುದು, ಇದು ಸಾಮಾನ್ಯವಾಗಿ ಕಂಡುಬರುವಂಥ ತೊಂದರೆಗಳು. ಮತ್ತು ಇನ್ನು ವಯಸ್ಕರಲ್ಲಿ ಉಬ್ಬು ಹಲ್ಲು ಕಾಣಬಹುದು. ಆಮೇಲೆ ಶಾಲೆಗೆ ಹೋಗುವ ಮಕ್ಕಳಲ್ಲಿ ಆಡುವಾಗ ಬಿದ್ದು ಹಲ್ಲು ತುಂಡಾಗುವುದು, ಈ ಥರದ್ದೆಲ್ಲ ಸಮಸ್ಯೆಗಳು ನೋಡಬಹುದು.
ಡಾಕ್ಟರ್, ಈ ಹಲ್ಲಿನ ಸಮಸ್ಯೆಗಳಲ್ಲಿ ಹಲ್ಲು ಹುಳುಕು ಕೂಡ ಒಂದು ಮುಖ್ಯವಾದ ಸಮಸ್ಯೆ ಅಂತ ನೀವು ಹೇಳಿದ್ರಿ. ಹಾಗಿದ್ದಲ್ಲಿ ಹಲ್ಲಿನ ಹುಳುಕು ಯಾಕಾಗತ್ತೆ, ಹಾಗೆ ಮಕ್ಕಳ ಪೋಷಕರು ಇದನ್ನು ಹೇಗೆ ತಡೆಗಟ್ಟಬಹುದು?
ಎಲ್ಲ ಮಕ್ಕಳಲ್ಲಿ ಕಂಡುಬರೋದು ಅಂದರೆ ಅತಿಯಾದ ಸಿಹಿ ಹಾಗೂ ಅಂಟು ಪದಾರ್ಥದ ಸೇವನೆಯಿಂದ.
ಹ್ಮ್
ಸೊ ಹುಳುಕಿಗೆ ಇದು ಮುಖ್ಯ ಕಾರಣವಾಗಿದೆ. ಹಾಗೂ ಇದರ ಜೊತೆಗೆ ಸರಿಯಾಗಿ ಹಲ್ಲು ಉಜ್ಜದೇ ಇರುವುದು, ಸ್ವಚ್ಛತೆಯನ್ನು ಕಾಪಾಡದೇ ಇರೋದ್ರಿಂದನೂ ಹಲ್ಲುಳುಕ ಕಂಡುಬರ್ತದೆ. ಪೋಷಕರ ಇದರಲ್ಲಿ ಅವರ ಮುಖ್ಯ ಭಾಗ ಅಂದರೆ ಹೆಚ್ಚು ಸಿಹಿ ಪದಾರ್ಥವನ್ನು ಕೊಡದೆ ಮತ್ತು ಆಹಾರದಲ್ಲಿ ನಾರಿನ ಅಂಶ ಹಾಗೂ ನೀರಿನ ಅಂಶ ಯಥೇಚ್ಛವಾಗಿರುವಂಥ ಹಣ್ಣು ತರಕಾರಿ ಒಳಗೂಡಿಸ್ಕೊಂಡ್ರೆ ಆದಷ್ಟು ಹುಳುಕನ್ನು ಆಗದೇ ಇರೋ ಹಾಗೆ ನೋಡ್ಕೋಬಹುದು.
ಸರಿ ಡಾಕ್ಟರ್ ಸೌಮ್ಯ, ಇನ್ನೊಂದು ಸಾಮಾನ್ಯವಾದ ಗೊಂದಲ ಏನಂದ್ರೆ ಈ ದಂತವೈದ್ಯರನ್ನ ಎಷ್ಟು ಸಮಯಕ್ಕೆ ಹಾಗೆ ಎಷ್ಟು ಬಾರಿ ಭೇಟಿ ಮಾಡಬೇಕು ಅಂತ, ಇದ್ರ ಬಗ್ಗೆ ಹೇಳಿ.
ಈಗ ಮಕ್ಕಳಲ್ಲಿ ಫಸ್ಟ್ ಹಲ್ಲು ಬರ್ತಿದ್ದಂಗೆ ಆರು ತಿಂಗಳೊಳಗಡೆ ಡೆಂಟಲ್ ಚೆಕಪ್ ಆಗಬೇಕು ಅಂತ ಹೇಳ್ತೀವಿ, ದಂತ ತಪಾಸಣೆ ಆಗಬೇಕು ಅಂತ ಹೇಳ್ತೀವಿ. ಡೆಂಟಿಸ್ಟ್ ಸಜೆಸ್ಟ್ ಮಾಡ್ದಂಗೆ ತ್ರೀ ಮಂತ್ಸ್ ಅಥವಾ ಆರು ತಿಂಗಳಿಗೊಮ್ಮೆ ಡೆಂಟಲ್ ತಪಾಸಣೆ ಹೋಗಿ ಬಂದರೆ ಒಳ್ಳೆಯದು. ನಂತರ ಹಾಲು ಹಲ್ಲುಗಳು ಬೀಳುವವರೆಗೂ ಅಂದರೆ ಹತ್ತರಿಂದ ಹನ್ನೊಂದು ವರ್ಷದವರೆಗೂ ಹಾಲು ಹಲ್ಲುಗಳ ಮುಖ್ಯ ಪಾತ್ರ ಇರುತ್ತದೆ. ಹಾಗೂ ಶಾಶ್ವತ ಹಲ್ಲು ಹುಟ್ಟುವ ತನಕ ಪ್ರತಿ ಮೂರರಿಂದ ಆರು ತಿಂಗಳಿಗೊಮ್ಮೆ ದಂತ ವೈದ್ಯರನ್ನು ಕಂಡು ದಂತ ತಪಾಸಣೆ ಮಾಡುವುದು ಒಳ್ಳೆಯದು. ಇದರಲ್ಲಿ ಸಣ್ಣ ಪುಟ್ಟ ಹುಳುಕುಗಳನ್ನು ಅಥವಾ ದಂತ ಸಮಸ್ಯೆಗಳನ್ನು ಆರಂಭಿಕ ಹಂತದಲ್ಲಿ ಕಂಡುಹಿಡಿದು ಅದಕ್ಕೆ ಸೂಕ್ತ ಚಿಕಿತ್ಸೆಯನ್ನು ಪಡೆಯಬಹುದು.
ಡಾಕ್ಟರ್, ಮಕ್ಕಳು ಹಲ್ಲುಜ್ಜುವಾಗ ಪೋಷಕರು ಗಮನಿಸಬೇಕಾದ ಅಂಶಗಳೇನು, ಹಲ್ಲುಜ್ಜುವ ಸರಿಯಾದ ಕ್ರಮವೇನು, ಹಾಗೆ ಈ ಟೂತ್ಪೇಸ್ಟನ್ನು ಹೇಗೆ ಬಳಸಬೇಕು, ಇದ್ರ ಬಗ್ಗೆ ಹೇಳಿ.
ಮಕ್ಕಳು ಪೋಷಕರ ಸಹಾಯದಿಂದ ಮೊದಲು ಐದರಿಂದ ಎಂಟು ವರ್ಷದವರೆಗೆ ಹಲ್ಲು ಉಜ್ಜಬೇಕು. ಮಕ್ಕಳಿಗೆ ಮೃದುವಾದ ಬ್ರಷ್ಗಳ ಬಳಸಬೇಕು ಹಾಗೂ ಹಲ್ಲು ಉಜ್ಜುವಾಗ ಹೆಚ್ಚಿನ ಒತ್ತಡ ಹಾಕಬಾರದು. ಪ್ರತಿ ತಿಂಗಳಿಗೊಮ್ಮೆ ಬ್ರಷನ್ನು ಬದಲಿಸಬೇಕು. ಆಮೇಲೆ ಫ್ಲೋರೈಡ್ ಅಂಶವಿರುವ ಟೂತ್ಪೇಸ್ಟನ್ನು ದಂತ ವೈದ್ಯರ ಸಲಹೆಯಿಂದ ಪಡೆದುಕೊಳ್ಬೇಕು. ಟೂತ್ಪೇಸ್ಟ್ ಬಳಸುವಾಗ ಕಡಿಮೆ ಪ್ರಮಾಣದಲ್ಲಿ, ಅಂದರೆ ಒಂದು ಬೇಳೆಯ ಗಾತ್ರದಲ್ಲಿ ಪೇಸ್ಟನ್ನು ಬಳಸಿ ಹಲ್ಲುಜ್ಜುವುದು ಹಾಗೂ ಸರ್ಕ್ಯುಲರ್ ಮೋಷನ್, ವೃತ್ತಾಕಾರದ ಚಲನೆಯಲ್ಲಿ ಟೂತ್ ಬ್ರಷನ್ನು ಹಲ್ಲಿನ ಮೇಲೆ ಉಜ್ಜಬೇಕು. ಇದಕ್ಕೆ ಫೋನ್ಸ್ ಟೆಕ್ನಿಕ್ ಅಂತ ಕರಿತೇವೆ.
ಡಾಕ್ಟರ್ ಸೌಮ್ಯ, ಇನ್ನು ಕೆಲವು ಮಕ್ಕಳು ಬೆರಳು ಚೀಪುವ ಅಭ್ಯಾಸ ಹೊಂದಿರ್ತಾರಲ್ಲ, ಇದರಿಂದ ಅವರ ಹಲ್ಲಿನ ಮೇಲೆ ಏನಾದರೂ ಪರಿಣಾಮ ಇದೆಯಾ?
ಈಗ ದೀರ್ಘಕಾಲದಿಂದ ಬೆರಳು ಚೀಪೋದ್ರಿಂದ ಹಲ್ಲು ಜೋಡಣೆಯಲ್ಲಿ ವ್ಯತ್ಯಾಸ ಆಗಬಾರದು, ಹಲ್ಲು ಬಾಗೋದು ಅಥವಾ ದವಡೆಯ ಆಕಾರ ಬದಲಾಗೋದು ಆಗ್ತದೆ. ಈ ಅಭ್ಯಾಸ ಚಿಕ್ಕ ವಯಸ್ಸಿನಲ್ಲೇ ನಿಲ್ಲಿಸಲು ಪ್ರಯತ್ನ ಪಡಬೇಕು. ಒಂದು ವೇಳೆ ಅದು ಮುಂದುವರೆದರೆ ದಂತ ವೈದ್ಯರನ್ನು ಸಂಪರ್ಕಿಸಿ ಸೂಕ್ತ ಚಿಕಿತ್ಸೆಯನ್ನು ಪಡೆಯೋದು ಒಳ್ಳೆಯದು. ಬೆರಳು ಚೀಪುವುದಲ್ಲಿ ಎರಡು ರೀತಿ ಇದೆ, ಸಾಮಾನ್ಯ ಬೆರಳು ಚೀಪುವಿಕೆ ಹಾಗೂ ಅಸಾಮಾನ್ಯ ಅಂದರೆ ಅಬ್ನಾರ್ಮಲ್ ಥಮ್ ಸಕ್ಕಿಂಗ್ ಅಂತ ಹೇಳ್ತೀವಿ. ಸೊ ನಾರ್ಮಲಿ ಅಂದರೆ ಒನ್ ಟು ಟೂ ಇಯರ್ಸ್ ತನಕ it is normal thumb sucking. ಅದರಲ್ಲಿ ಅಸಾಮಾನ್ಯ ಅಂದರೆ ಅಬ್ನಾರ್ಮಲ್ ಅಂದರೆ ಸೈಕಲಾಜಿಕಲ್ ಇರುತ್ತೆ, ಹಾಗೆ ಹ್ಯಾಬಿಚುವಲ್. ಸೊ ಸೈಕಲಾಜಿಕಲಿ ಮಕ್ಕಳಲ್ಲಿ ಈಗ ಪೇರೆಂಟ್ಸ್ ಇಬ್ಬರು ವರ್ಕಿಂಗ್ ಇರೋದ್ರಿಂದ they feel ಇನ್ಸೆಕ್ಯೂ ಅವ್ರಿಗೆ ಇನ್ಸೆಕ್ಯೂರಿಟಿ ಫೀಲ್ ಆಗೋದು, ಅದರಿಂದ ಅವರಿಗೆ ಬೆರಳು ಚೀಪೋದು ಅವರಿಗೆ ಕಂಫರ್ಟ್ ಫೀಲ್ ಆಗುತ್ತೆ. ಹಾಗಾಗಿ ಅದು ಅಭ್ಯಾಸ ಹಾಗೆ ಕಂಟಿನ್ಯೂ ಆಗುತ್ತೆ. ನಂತರ ಹ್ಯಾಬಿಚುವಲ್ ಅಂದರೆ ಭಾಳ ವರ್ಷದ ತನಕ ಬಾಟಲ್ ಫೀಡ್ ಮಾಡಿ ನಿಪ್ಪಲಿಗೆ ಅಂದರೆ ಅದಕ್ಕೆ ಅಡ್ಜಸ್ಟ್ ಆಗಿಬಿಟ್ಟಿರ್ತಾರೆ. ಸೊ ಅದನ್ನು ಸಬ್ಸ್ಟಿಟ್ಯೂಟ್ ಮಾಡೋಕ್ಕೋಸ್ಕರ ಬೆರಳಿಟ್ಟು ಚೀಪ್ತಾ ಇರ್ತಾರೆ. ಸೊ ಇದು ನಾನ್ ನ್ಯೂಟ್ರಿಟಿವ್ ಅಂತ ಹೇಳ್ತೀವಿ. ಸೊ ಇದನ್ನು ಕರೆಕ್ಟ್ ಟೈಮಲ್ಲಿ ನಾವು ಐಡೆಂಟಿಫೈ ಮಾಡಿ ವಿತಿನ್ ತ್ರೀ ಇಯರ್ಸ್ ನೀವು ಸ್ಟಾಪ್ ಮಾಡಿದ್ರೆ it will subside, ಅಂದರೆ ಅದನ್ನು ಕಮ್ಮಿ ಮಾಡ್ತಾ ಬರ್ಬೋದು. ಅದರಲ್ಲೇ ಏನಾದರೂ ಅದು ಕಂಟಿನ್ಯೂ ಆಯಿತು ಅಂದರೆ ಡೆಂಟಲ್ ಕನ್ಸಲ್ಟ್ ತಗೊಂಡು ಪೇರೆಂಟ್ ಮತ್ತು ಮಗು ಇಬ್ಬರೂ ಕೌನ್ಸ್ಲಿಂಗ್ ತಗೋಬೇಕಾಗತ್ತೆ. ಅದರಲ್ಲೇ ಡಿಫ್ರೆಂಟ್ ವೆರೈಟಿ ಇದೆ. ಪ್ರಿವೆನ್ಷನ್ ಮಾಡೋಕ್ಕೆ ಮಕ್ಕಳಿಗೆ ನಾವು ಮೋಟಿವೇಟ್ ಮಾಡಬೇಕು. ಸೊ ಇದು ಬೆರಳು ಚೀಪೋದ್ರಿಂದ ನೋಡೋಕ್ಕೆ ಚೆನ್ನಾಗಿ ಕಾಣಿಸಲ್ಲ, ಆಮೇಲೆ ಹಲ್ಲಲ್ಲಿ ಏನೇನು ತೊಂದರೆ ಆಗುತ್ತೆ ಅಂತ ಹೇಳೋದ್ರಿಂದ ಅವರು ಅಟ್ಲೀಸ್ಟ್ they will ಟ್ರೀಟ್ಮೆಂಟಿಗೆ support ಮಾಡ್ತಾರೆ. ಅಷ್ಟ್ರ ಮೇಲೂ ಅವರಿಗೆ ಹ್ಯಾಬಿಟ್ ತಡೆಯೋಕ್ಕಾಗಲಿಲ್ಲ ಅಂದರೆ extra oral treatment therapy, reminder therapy ಅಂತ ಹೇಳ್ತೀವಿ. ಅದನ್ನೇ ನೆನಪಿಸುತ್ತೆ ಆ ಮಕ್ಕಳಿಗೆ. ಎಕ್ಸ್ಟ್ರಾ ಓರಲ್ ಅಂದರೆ ಕೈಗೆ ಕೊಡುವಂಥ ಅಪ್ಲಯನ್ಸಸ್ಸು, ಹಾಗೆ ಇಂಟ್ರಾ ಓರಲ್ ಅಂದರೆ ಬಾಯಲ್ಲಿ ರಿಮೈಂಡ್ ಮಾಡುವಂಥದ್ದು ಅಪ್ಲಯನ್ಸ್ ಅಂತ ಕೊಡ್ತೀವಿ. ಎಕ್ಸ್ಟ್ರಾ ಓರಲ್ ಅಂದರೆ ತಂಬ್ ಕ್ಯಾಪ್, ಯಾವ ಬೆರಳು ಚೀಪ್ತಾರಲ್ಲ ಆ ಬೆರಳಿಗೆ ಕ್ಯಾಪ್ ಹಾಕೋದು. ನಂತರ ಅದಕ್ಕೆ ಕ್ವಿನೈನ್ ಅಂತ ಔಷಧಿ ಅದನ್ನು ಅಪ್ಲೈ ಮಾಡಿ ಅದನ್ನು ಚೀಪದೇ ಇರೋ ಹಾಗೆ ಸ್ಟಾಪ್ ಮಾಡೋದು. ಮತ್ತು ಮೊಣಕೈಗೆ ಒಂದು ಬ್ಯಾಂಡೇಜ್ ಕಟ್ಟಿ ಬೆರಳು ಬಾಯಿಗೆ ನಿಲುಕದ ಹಾಗೆ ಪ್ರಿವೆಂಟ್ ಮಾಡುತ್ತೆ. ಹಾಗೂ ಲಾಂಗ್ ಸ್ಲೀವ್ಸ್ ಟೀ ಶರ್ಟು ಅಥವಾ ಡ್ರೆಸ್ ಹಾಕಿ ಅದನ್ನ ರಿಮೈಂಡರ್ ಥರ ಯೂಸ್ ಮಾಡ್ಬೋದು. ನಂತರ ಇಂಟ್ರಾಓರಲ್ ಅಪ್ರೋಚ್ ಅಂದರೆ ಪ್ಯಾಲೆಟಲ್ ಕ್ರಿಬ್ ಅಪ್ಲಯನ್ಸ್ ಅಂತ ಬರುತ್ತೆ. ಬೆರಳು ಬಾಯಲ್ಲಿ ಇಡ್ತಿದ್ದಂಗೆ ಆ ಮೆಟಲ್ ಕ್ರಿಬ್ ಅಂತ ಏನು ಹೇಳ್ತೀವಲ್ಲ ಅದು ಬೆರಳು ಸೀಪೋದಕ್ಕೆ ತಡೆ ಮಾಡುತ್ತೆ.
ಇನ್ನು ಡಾಕ್ಟರ್, ಮಕ್ಕಳ ಹಲ್ಲಿನ ಆರೋಗ್ಯ ಕಾಪಾಡಲು ಪೋಷಕರು ಮಕ್ಕಳಿಗೆ ಯಾವ ರೀತಿಯ ಆಹಾರವನ್ನು ನೀಡಬೇಕು, ಇದರ ಬಗ್ಗೆ ಹೇಳಿ.
ಈಗಿನ ಕಾಲದಲ್ಲಿ ಮಕ್ಕಳು ತುಂಬ ಫಾಸ್ಟ್ ಫುಡ್ ಅಡಿಕ್ಟ್ ಆಗಿರ್ತಾರೆ ಮಕ್ಕಳೆಲ್ಲ. ಸೊ ಹಾಗಾಗಿ ಇದರಲ್ಲಿ ಪೋಷಕರ ಅಂದರೆ ಪೇರೆಂಟ್ಸ್ ರೋಲ್ ತುಂಬ ಇರುತ್ತೆ. ಸೊ ಅವರು ಆಹಾರ ಕೊಡಬೇಕು ಅಂದರೆ ಆದಷ್ಟು ಮನೆಯಲ್ಲಿ ಪ್ರಿಪೇರ್ ಆಗಿರುವಂಥ ಫುಡ್ ಕೊಡಬೇಕು. ಆದಷ್ಟು ಅಂಟಾದ ಸಿಹಿ ಪದಾರ್ಥಗಳನ್ನೆಲ್ಲ ಕಡಿಮೆ ಮಾಡಬೇಕು. ಆಹಾರದಲ್ಲಿ ಸಮತೋಲಿತ ಆಹಾರ ಅಂದರೆ ಬ್ಯಾಲೆನ್ಸ್ ಡಯಟ್, ಮುಖ್ಯವಾಗಿ ಹಣ್ಣು, ತರಕಾರಿ ಮತ್ತು ಧಾನ್ಯಗಳು ಹೆಚ್ಚಾಗಿ ಕೊಡಬೇಕಾಗತ್ತೆ. ವಾಟರ್ ಫ್ಲೂಯಿಡ್ ರಿಚ್ ಇರೋವಂಥ ಫ್ರೂಟ್ಸ್, ವೆಜಿಟೇಬಲ್ಸ್ ಕೊಡಬೇಕು. ಹಾಗೆ ಧಾನ್ಯಗಳು, ಕಾಳು, ಮೊಳಕೆ ಕಟ್ಟಿದ ಕಾಳು ಆ ಥರದ್ದೆಲ್ಲ ಕೊಡ್ತಾ ಇದ್ರೆ ಅವ್ರು ಆಟೋಮೆಟಿಕಲಿ ನೀವು ಜಂಕ್ ಫುಡ್ ಕ್ರೇವಿಂಗ್ಸ್ ಕಮ್ಮಿ ಆಗಿ ಆದಷ್ಟು ಮನೆ ಫುಡ್ಡಿಗೆ they will be accustomed ಆಗ್ತಾರೆ. ಹಾಗೆ ಅಂಟಾದ ಸಿಹಿ ಪದಾರ್ಥಗಳು ಕಡಿಮೆ ಮಾಡಬೇಕು. ಊಟದ ನಡುವೆ ಹೆಚ್ಚು ಅಂತರವಿರಬೇಕು. ಆಗಾಗ ತಿಂಡಿಗಳು, ಸ್ನ್ಯಾಕಿಂಗ್ ಅದನ್ನು ಆದಷ್ಟು ತಪ್ಪಿಸ್ಬೇಕು. ಇದರಿಂದ ನಾವು ಆದಷ್ಟು ಮನೆಯಿಂದನೇ ಹಲ್ಲುಳುಕ ಆಗೋ ಸಾಧ್ಯತೆಗಳನ್ನ ಕಂಟ್ರೋಲ್ ಮಾಡ್ಕೊತ ಬರ್ಬೇಕು.
ಡಾಕ್ಟರ್ ಸೌಮ್ಯ, ಇನ್ನು ಮಕ್ಕಳ ಹಲ್ಲುಗಳು ಬಿದ್ದ ನಂತರ ಶಾಶ್ವತ ಹಲ್ಲಿನ ಆರೈಕೆ ಹೇಗೆ ಮಾಡಬೇಕು?
ಈಗ ನಾವು ಹಾಲು ಹಲ್ಲು ಅಂದ ತಕ್ಷಣ ಬಿದ್ದು ಹೋಗೋ ಹಲ್ಲು ಅಂಥೇಳಿ ಯೂಶಲಿ ಎಲ್ಲರೂ ನೆಗ್ಲೆಕ್ಟ್ ಮಾಡ್ತಾರೆ. ಅದ್ರ ಜೊತೆಯಲ್ಲಿ ನಾವು ಹಾಲು ಹಲ್ಲು ಉಳಿಸ್ಕೊಂತ ಬಂದಂಗೆ ನಮಗೆ ಯಾವಾಗ ಪರ್ಮನೆಂಟ್ ಹಲ್ಲು ಬರುತ್ತೆ, ಅಂದರೆ ಶಾಶ್ವತ ಹಲ್ಲು ಯಾವಾಗ ಬರುತ್ತೆ ಅಂತ ನಮಗೆ ಗೊತ್ತೇ ಆಗೋದಿಲ್ಲ. ಸೊ ಎಲ್ಲ ಮಕ್ಕಳಲ್ಲೂ ಆರರಿಂದ ಏಳು ಎಂಟು ವರ್ಷದ ತನಕ ಹೊಸ ಹಲ್ಲುಗಳು, ಶಾಶ್ವತ ಹಲ್ಲುಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಸೊ ನಾವು ಫಸ್ಟಿಂದ ಹಾಲು ಹಲ್ಲುಗಳನ್ನ ಹೇಗೆ ಮೇಂಟೈನ್ ಮಾಡ್ಕೊತೀವಲ್ಲ ಅದ್ರ ಮೇಲೆ ನಿಮ್ಮ ಶಾಶ್ವತ ಹಲ್ಲಿನ ಆರೋಗ್ಯ ಡಿಪೆಂಡ್ ಆಗಿರುತ್ತೆ. ಈಗ ಆರು ವರ್ಷದಲ್ಲಿ ಶಾಶ್ವತ ಹಲ್ಲುಗಳು ಬರ್ತಿದ್ದಂಗೆ ನಾವು ಪ್ರಾಪರ್ ಬ್ರಷಿಂಗ್ ಅಂದರೆ ಮಿನಿಮಮ್ ಹಲ್ಲು ಟೂ ಇಯರ್ಸ್ ತನಕ ಕೇರಿಸ್ ಫ್ರೀ ಆಗಿರಬೇಕು. ಸೊ ಹಾಗಾಗಿ ನಿಮಗೆ ಪ್ರತಿ ಆರು ತಿಂಗಳಲ್ಲಿ ಒಂದು ವರ್ಷಕ್ಕೆ ಹೊಸ ಹೊಸ ಹಲ್ಲು ಬರೋದ್ರಿಂದ ಆರು ವರ್ಷದ ನಂತರ ನೀವು up to twelve to fifteen years ತನಕ ಡೆಂಟಲ್ ಕೇರ್ ತೊಗೊಳೋದು ಭಾಳ ಅವಶ್ಯಕ. ಸೊ ಹಾಗಾಗಿ ಆ ಟೈಮಲ್ಲಿ ನೀವು ಡೆಂಟಲ್ ಕನ್ಸಲ್ಟ್ ಮಾಡಿದಾಗ ಡಾಕ್ಟರ್ ನಿಮಗೆ ಪ್ರಾಪರ್ ಬ್ರಷಿಂಗ್ ಟೆಕ್ನಿಕ್ ಹೇಳ್ಕೊಡ್ತಾರೆ, ಆಮೇಲೆ ಫ್ಲಾಸ್ ಹೇಗೆ ಯೂಸ್ ಮಾಡಬೇಕು ಅಂತ ಹೇಳ್ಕೊಡ್ತಾರೆ. ನಂತರ ಆ ದವಡೆ ಹಲ್ಲುಗಳು ಏನಾದರೂ ಅದರಲ್ಲಿ ಡೀಪ್ ಫಿಷರ್ಸ್ ಅಥವಾ ಪಿಟ್ಸ್ ಇತ್ತು ಅಂದರೆ, ಅಂದರೆ ಹಲ್ಲಲ್ಲಿ ಊಟ ಸಿಕ್ಕಾಕೊಳ್ಳೋ ಚಾನ್ಸಸ್ ಜಾಸ್ತಿ ಇದೆ ಅಂದಾಗ ಆ ಹಲ್ಲುಗಳಿಗೆ ಸೀಲೆಂಟ್ಸ್ ಅಂತ ಅಪ್ಲಿಕೇಶನ್ ಮಾಡಿ ಆ ಹಲ್ಲನ್ನು ನೆಕ್ಸ್ಟ್ ಹುಳುಕಾಗೋದ್ರಿಂದ ರಕ್ಷಿಸಲು ಹೆಲ್ಪ್ ಮಾಡುತ್ತೆ.
ಡಾಕ್ಟರ್, ಮಕ್ಕಳಿಗೆ ಅಥವಾ ಅವರ ಪೋಷಕರಿಗೆ ಹಲ್ಲಿನ ಆರೋಗ್ಯದ ಬಗ್ಗೆ ನೀವೇನು ಸಲಹೆ ನೀಡ್ತೀರಾ?
ಪೇರೆಂಟ್ಸಿಗೆ ನಾವು ಹೇಳಬೇಕು ಅಂದರೆ ದಿನಕ್ಕೆ ಎರಡು ಬಾರಿ ಬ್ರಷ್ ಮಾಡಬೇಕು. ಆದಷ್ಟು ಸಿಹಿ ಪದಾರ್ಥ, ಅಂಟು ಪದಾರ್ಥ ಮತ್ತು ಆಹಾರದ ಮಧ್ಯದಲ್ಲಿ ತಿಂಡಿ ತಿನಿಸುಗಳನ್ನ ಅವಾಯ್ಡ್ ಮಾಡಿ ನಿಮ್ಮ ಆಹಾರದಲ್ಲೇ ನ್ಯೂಟ್ರಿಷನ್ ರಿಚ್ ಹಾಗೂ ಫೈಬರ್ ರಿಚ್ ಫ್ರೂಟ್ ಕೊಟ್ಟರೆ ನಿಮಗೆ ಇನ್ ಬಿಟ್ವೀನ್ ಮಕ್ಕಳಿಗೆ ಸ್ವೀಟ್ ಕ್ರೇವಿಂಗ್ಸು ಅಥವಾ ಬೇರೆ ಏನಾದರೂ ತಿಂಡಿ ತಿನ್ನಬೇಕು ಅಂತ ಫೀಲಿಂಗ್ ಬರದೇ ಇರೋ ಹಾಗೆ ನೋಡ್ಕೋಬೇಕು.
ಡಾಕ್ಟರ್ ರಾಜಾರಾಮ್ ಅವರೇ, ಕೊನೆಯದಾಗಿ ಈ ಹಿಂದೆ ಉಚಿತ ಆರೋಗ್ಯ ಶಿಬಿರ ಬಗ್ಗೆ ಮಾತನಾಡಿದ್ರಿ, ನೀವು ಇದ್ರ ಬಗ್ಗೆ ನಮ್ಮ ಕೇಳುಗರಿಗೆ ವಿವರವಾಗಿ ಹೇಳಿ.
ಇದೇ ಈ ಭಾನುವಾರ ಅಂದರೆ ಮೇ ನಾಲ್ಕರಂದು ಯೂನಿಟಿ ಮಕ್ಕಳ ಆಸ್ಪತ್ರೆ, ಮೆಗಾನ್ ಆಸ್ಪತ್ರೆ ಹಿಂಭಾಗದಲ್ಲಿರೋದು ನಮ್ಮ ಮಕ್ಕಳ ಆಸ್ಪತ್ರೆ ಮೇನಾಗಿ, ಮತ್ತು ಜೊತೆಗೆ ಮಕ್ಕಳ ದಂತ ವೈದ್ಯರಿದ್ದಾರೆ, ಜೊತೆಗೆ ನಮ್ಮ ಗೈನಕಾಲಜಿಸ್ಟ್ ಇದ್ದಾರೆ. ಇವರಿಂದ ಎಲ್ಲರಿಗೂ ಉಚಿತ ತಪಾಸಣೆ ಇರ್ತದೆ, ಫ್ರೀ ಚೆಕಪ್ ಇರುತ್ತೆ. ಜೊತೆಗೆ ಬೈ ಬೈ ಅನಿಮಿಯಾಗೋಸ್ಕರ ನಾವೆಲ್ಲರಿಗೂ ಉಚಿತವಾಗಿ ರಕ್ತಹೀನತೆಯನ್ನು, ಅನಿಮಿಯಾನ ಕಂಡುಹಿಡಿತೇವೆ. ಜೊತೆಗೆ ಈಗ ಈ ಟ್ರಾವೆಲ್ಗೆ ಪ್ರೊಟೆಕ್ಷನ್ ಸಿಗಲಿ ಅಥವಾ ಈ ಸಮ್ಮರ್, ಈ ಬೇಸಿಗೆಗಾಲದಲ್ಲಿ ಕಾಯಿಲೆಗಳು ಬರದೇ ಇರಲಿ ಅಂತೇಳಿ ವ್ಯಾಕ್ಸಿನ್ನ ಆದಷ್ಟು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಕಡಿಮೆ ಮಾಡಿ ಆ ರೇಟ್ನಲ್ಲಿ ಕೊಡ್ತೀವಿ. ವ್ಯಾಕ್ಸಿನೇಷನ್ಗೆ ನಮ್ಮ ಚಾರ್ಜ್ ಏನು ತೊಗೊಳ್ಳಲ್ಲ, ಆದರೆ ವ್ಯಾಕ್ಸಿನ್ ಕಂಪನಿಯಿಂದ ನಮ್ಗೆ ಉಚಿತವಾಗಿ ಬಂದಿರಲ್ಲ, ಹಾಗಾಗಿ ಕೆಲ ಅಂದ ಒಂದಷ್ಟು ಚಾರ್ಜನ್ನು ನಾವು ತಗೊಳ್ಳೇಬೇಕಾಗ್ತದೆ. ನಮ್ಮ ಕೈಲಿ ಸಾಧ್ಯವಾದಷ್ಟು ಮಕ್ಕಳಿಗೆ ಸಂಪೂರ್ಣವಾಗಿ ರಕ್ತಹೀನತೆಯನ್ನು ತಡೆಗಟ್ಟಲಿಕ್ಕೆ ಅಥವಾ ಹಲ್ಲಿನ ರೋಗ ತಡೆಗಟ್ಟಲಿಕ್ಕೆ, ಜೊತೆಗೆ ಈ ಟೈಫಾಯ್ಡ್, ಜಾಂಡೀಸು, ಈ ಮಾರಕ ರೋಗಗಳಿಂದ ಬಳಲನ್ನು ತಪ್ಪಿಸಲಿಕ್ಕೆ ಆದಷ್ಟು ನಾವು ಮಾಡ್ತೀವಿ. ಸಾರ್ವಜನಿಕರೆಲ್ಲರೂ ಇದರ ಉಪಯೋಗ ತಗೋಬೇಕು ಅಂತ ವಿನಂತಿ.
ಇನ್ನು ಡಾಕ್ಟರ್ ಸೌಮ್ಯ ಅವರೇ, ಕೊನೆಯದಾಗಿ ಈ ಆರೋಗ್ಯ ಶಿಬಿರದಲ್ಲಿ ಏನೆಲ್ಲ ಹಲ್ಲಿನ ತಪಾಸಣೆಗಳನ್ನು ಮಾಡ್ತೀರಾ, ಇದರ ಬಗ್ಗೆ ನಮ್ಮ ಕೇಳುಗರಿಗೆ ಏನು ಹೇಳ ಬಯಸ್ತೀರಾ?
ನಮ್ಮ ಈ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ದಂತ ಆರೋಗ್ಯ ಎಸ್ಪೆಷಲಿ ನೆಕ್ಸ್ಟ್ ಮಕ್ಕಳು ಶಾಲೆ ಹೋಗೋದ್ರ ಒಳಗಡೆ ಅವರ ಎಲ್ಲ ದಂತ ಸಮಸ್ಯೆಗಳೆಲ್ಲ ಸರಿಪಡಿಸ್ಕೊಂಡು ಶಾಲಾ ಸಮಯವನ್ನು ದಂತ ಚಿಕಿತ್ಸೆಗೆ ವ್ಯರ್ಥಪಡಿಸದೆ ಆದಷ್ಟು ಮುಂಚಿತವಾಗಿಯೇ prevention is better than cure ಅನ್ನೋ ಹಾಗೆ ಮುಂಚಿತವಾಗಿಯೇ ಟ್ರೀಟ್ಮೆಂಟ್ ಮಾಡಿಸ್ಕೊಂಡು ಶಾಲಾ ಅವಧಿಯನ್ನು ಸದುಪಯೋಗ ಪಡಿಸ್ಕೊಳ್ಳಿ. ನಮ್ಮಲ್ಲಿ ಏನೇನು ಚಿಕಿತ್ಸೆ ಮಾಡ್ತೀವಿ ಅಂದರೆ ಮಕ್ಕಳಲ್ಲಿ ರೂಟ್ ಕೆನಾಲು ಅಥವಾ ಫಿಲ್ಲಿಂಗ್ಸು, ಹಲ್ಲು ಸ್ಪೇಸ್ ಮೇಂಟೈನರ್ ಅಂತ ಹೇಳ್ತೀವಿ, ಬಿದ್ದೋಗಿರೋ ಹಲ್ಲಿಗೆ ಜಾಗ ಉಳಿಸ್ಕೊಳ್ಳೋವಂಥದ್ದು, ಆಮೇಲೆ ಹುಳುಕು ಹಲ್ಲು ಅಥವಾ ಬೀಳದೇ ಇರೋ ಹಾಲು ಹಲ್ಲುಗಳನ್ನೆಲ್ಲ ಕೀಳೋ ಟ್ರೀಟ್ಮೆಂಟ್, ರಿಮೂವಲ್ ಟ್ರೀಟ್ಮೆಂಟ್ ಇರುತ್ತೆ. ಈ ಶಿಬಿರದಿಂದ ಹೆಚ್ಚು ಮಕ್ಕಳು ಹಾಗೂ ಅಗತ್ಯ ಇರುವವರು ಇದರ ಸದುಪಯೋಗ ಪಡಿಸಿಕೊಂಡು ಆರಂಭಿಕ ಹಂತದಲ್ಲಿಯೇ ಚಿಕಿತ್ಸೆ ಪಡೆದುಕೊಳ್ಳಿ ಎಂದು ಹೇಳ ಬಯಸ್ತೇನೆ. ಕೇಳುಗರಿಗೆ ಏನು ಹೇಳ ಬಯಸ್ತೀನಿ ಅಂದರೆ, ನಿಯಮಿತವಾಗಿ ದಂತ ವೈದ್ಯರನ್ನು ಭೇಟಿ ಮಾಡಿ ಮತ್ತು ಯಾವುದೇ ಸಮಸ್ಯೆ ಕಂಡು ಬಂದರೆ ತಕ್ಷಣ ಚಿಕಿತ್ಸೆ ಪಡೆಯಿರಿ. ಮಕ್ಕಳ ಹಲ್ಲಿನ ಆರೋಗ್ಯ ಅವರ ಒಟ್ಟಾರೆ ಆರೋಗ್ಯಕ್ಕೆ ಬಹಳ ಮುಖ್ಯ.
ಇದೇ ಮೇ ನಾಲ್ಕರಂದು ಬೃಹತ್ ಬೇಸಿಗೆ ಶಿಬಿರ, ಅಂದ್ರೆ ಈ ಬೇಸಿಗೆಯಲ್ಲಿ ಬರುವಂತ ಕಾಯಿಲೆಗಳಾದ ಟೈಫಾಯ್ಡು, ಜಾಂಡೀಸು ಅದನ್ನು ತಡೆಗಟ್ಟಲಿಕ್ಕೆ ನಮ್ಮ ಕೈಲಿ ಆದಷ್ಟು ವ್ಯಾಕ್ಸಿನ್ ಮಕ್ಕಳಿಗೆ ಹಾಕ್ತೀವಿ. ಮತ್ತೆ ಡಿಸ್ಕೌಂಟೆಡ್ ಪ್ರೈಸ್, ರಕ್ತಹೀನತೆ, ಬೈ ಬೈ ಅನಿಮಿಯಾ, ಎಲ್ಲ ಮಕ್ಕಳಿಗೂ ಅನಿಮಿಯಾ ಫ್ರೀ ಆಗಬೇಕು ಅಂತ ನಮ್ಮ I A P, Indian Academy of Paediatrics main ಉದ್ದೇಶ. ಅದಕ್ಕೆ ನಾವು ಕೈ ಜೋಡಿಸಿದ್ವಿ. ನಮ್ಮ ಆಸ್ಪತ್ರೆಯಿಂದ ಎಲ್ಲ ಮಕ್ಕಳಿಗೂ ಉಚಿತವಾಗಿ ಹಿಮೋಗ್ಲೋಬಿನ್ ಪರೀಕ್ಷೆಯನ್ನು ಮಾಡಲಿಕ್ಕಾಗುತ್ತೆ. ಜೊತೆಗೆ ಮಕ್ಕಳ ವೈದ್ಯರಿಂದ ಉಚಿತ ತಪಾಸಣೆ, ಅನಿಮಿಯಾ ಇದ್ರೆ ಅದಕ್ಕೆ ಏನು ಕಾರಣ ಅಥವಾ ಅದನ್ನು ಹೇಗೆ ಗುಣಪಡಿಸೋದು, ಅದಕ್ಕೆ ಸಲಹೆಗಳನ್ನು ಕೊಡ್ತೀವಿ. ಅದ್ರ ಜೊತೆಗೆ ಮಕ್ಕಳ ಹಲ್ಲಿನ ಆರೋಗ್ಯಕ್ಕೋಸ್ಕರ ನಮ್ಮ ಡಾಕ್ಟರ್ ಸೌಮ್ಯ ಅವರು ಕೂಡ ಉಚಿತ ತಪಾಸಣೆ ಇದೆ. ಮತ್ತೆ ಆ ಕ್ಯಾಂಪಿಗೆ ಬಂದಿರೋರಿಗೂ ನೆಕ್ಸ್ಟ್ ಕೂಡ ಫಾಲೋ ಅಪ್ ಮಾಡ್ತೀವಿ. ವ್ಯಾಕ್ಸಿನೇಷನ್, ಅನಿಮಿಯಾ ಇದು ಮೇನ್ ಪಾರ್ಟ್ ಮಕ್ಕಳಿಗೆ. ಎಲ್ಲ ಪೋಷಕರು ಇದರ ಸದುಪಯೋಗವನ್ನು ತಗೋಬೇಕಂತ ಕೇಳ್ಕೊತೀವಿ.
ಡಾಕ್ಟರ್ ರಾಜಾರಾಮ್ ಉಪ್ಪೂರ್ ಹಾಗೂ ಡಾಕ್ಟರ್ ಸೌಮ್ಯ ಶಂಭುಲಿಂಗ ಬಂಕೊಳ್ಳಿ ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ಮಕ್ಕಳ ಆರೋಗ್ಯ ಹಾಗೂ ಮಕ್ಕಳ ಶಿಬಿರದ ಕುರಿತು ಸಂಪೂರ್ಣ ಮಾಹಿತಿ ನೀಡಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ಧನ್ಯವಾದಗಳು.
ಧನ್ಯವಾದಗಳು.
ಇದುವರೆಗೂ ಮಕ್ಕಳ ಪಾಲನೆ ಪೋಷಣೆ ಮತ್ತು ಮಕ್ಕಳ ಆರೋಗ್ಯ ಶಿಬಿರ ಈ ಕುರಿತು ಶಿವಮೊಗ್ಗದ ಡಾಕ್ಟರ್ ರಾಜಾರಾಮ್ ಉಪ್ಪೂರ್ ಹಾಗೂ ಡಾಕ್ಟರ್ ಸೌಮ್ಯ ಶಂಭುಲಿಂಗ ಬಂಕೊಳ್ಳಿ ಇವರೊಂದಿಗೆ ನಡೆಸಿದ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.